ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಹೇಗಿತ್ತು ನಿನ್ನೆ ಎಪಿಸೋಡ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿತ್ತು, ಅಂದರೆ ಸಿಕ್ಕಾಪಟ್ಟೆ ವಿಷಯಗಳನ್ನು ಕವರ್ ಮಾಡಿದ್ರು. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಅಂದರೆ ಏನೇನು ಅಂದ್ಕೊಂಡಿದ್ರು ಜನಗಳು, ಸೊ ಅದನ್ನೆಲ್ಲ ಕೂಡ ಕವರ್ ಮಾಡಿದ್ದಾರೆ ಸುದೀಪ್ ಸರು. ಆ್ಯಂಡ್ ಯಾವ್ದಾವ್ದು ಪಂಚಾಯತಿ ಮಾಡಬೇಕಾಗಿತ್ತು, ಯಾರ್ಯಾರಿಗೆ ಬುದ್ಧಿ ಹೇಳಬೇಕಾಗಿತ್ತು, ಯಾವ್ಯಾವ ರೀತಿಯಲ್ಲಿ ಹೇಳಬೇಕಾಗಿತ್ತು, ಸೊ ಎಲ್ಲರೂ ಕೂಡ ಅದೇ ರೀತಿಯಲ್ಲಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಕೆಲವೊಂದು ಮಿಸ್ಟೇಕ್ಸ್ ಮಿಸ್ಟೇಕ್ಸ್ ಅಂದರೆ ಮಿಸ್ ಆಗಿದ್ದಾವೆ. ಸೊ ಮಿಸ್ಟೇಕ್ಸ್ ಅಲ್ಲ, ಮಿಸ್ ಆಗಿದ್ದಾವೆ. ಒಂದು ಅದು ಹಾಲು ಒಂದು ಕದ್ದಿರುವಂಥದ್ದು ಆಗಿರ್ಬೋದು, ಕೆಲವೊಂದು ಮಿಸ್ ಆಗಿದೆ, ಬಟ್ ಆಲ್ಮೋಸ್ಟ್ ಕವರ್ ಮಾಡಿದ್ದಾರೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಸುಮಾರು ಜನ ರಕ್ಷಿತಾ ಆ್ಯಂಡ್ ಗಿಲ್ಲಿ ಅಭಿಮಾನಿಗಳು ಸೊ ಮಧ್ಯಾಹ್ನದ ಒಂದು ಪ್ರೋಮೋ ಬಂದಾದಮೇಲೆ ಫುಲ್ ರೊಚ್ಚಿಗೆದ್ದು ಬಿಟ್ಟಿದ್ರು ಸುದೀಪ್ ಸರ್ ಮೇಲೇ. ಸ್ವಲ್ಪ ತಾಳ್ಮೆ ಇಟ್ಕೊಬೇಕು, ಏನೂ ಮಾಡೋಕ್ಕಾಗಲ್ಲ. ಪ್ರೋಮೋನೇ ಆ ಥರ ಇತ್ತು. ಸೊ ಎಲ್ಲೋ ಫುಲ್ ರೊಚ್ಚಿಗೆದ್ದಿದ್ರು, ಫುಲ್ ಆ ರೇಂಜಿಗೆ ಕ್ಲಾಸ್ ತೊಗೊತಿದ್ದಾರೆ ಹಾಗೆ ಹೀಗೆ ಅಂತ. ಇವಾಗಲೂ ಸ್ವಲ್ಪ ಜನಕ್ಕೆ ಬೇಜಾರಿದೆ, ಸೊ ರಕ್ಷಿತಾಗೆ ಅಷ್ಟಕ್ಕೆ ಅಷ್ಟು ಟಾರ್ಗೆಟ್ ಮಾಡಿದ್ರು ಹಾಗೆ ಹೀಗೆ ಅಂತ. ಬಟ್ ನೆನಪಿರಲಿ, ಸೊ ರಿಷಾ ಆ್ಯಂಡ್ ರಾಶಿಕಾ ಅಂತ ಬಂದಾಗ ಅವ್ರಿಗೂ ಕೂಡ ಸರ್ಸರಾಗಿ ಕ್ಲಾಸ್ ತೊಗೊಂಡಿದ್ದಾರೆ. ಅವ್ರಿಗೆ ಅಷ್ಟೊಂದು ತೊಗೊಳಲ್ಲ ಅಂತ ಅನ್ಕೊಂಡಿದ್ವಿ, because ಅಲ್ಲಿ ವಿಷಯನೇ ಇರಲಿಲ್ಲ. ಬಟ್ ಆ ವಿಷಯಕ್ಕೆ ಅಷ್ಟೊಂದು ಯಾಕೆ ಇದು ಮಾಡಿದ್ರು ಗೊತ್ತಿಲ್ಲ, ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ನಿನ್ನೆ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ, ಚಿಕ್ಕದೋ ದೊಡ್ಡದೋ ಗೊತ್ತಿಲ್ಲ, ಎಲ್ಲಿವರೆಗೂ ಲೆಂತ್ ಆಗುತ್ತೆ ಆಮೇಲೆ ನೋಡೋಣ. ಓಕೆ, ಸೊ ಒಂದು ರಿವ್ಯೂ ನೋಡ್ಕೊಂಡ್ ಬರೋಣ ನಿನ್ನೆ ಎಪಿಸೋಡ್ ಬಗ್ಗೆ. ನಿನ್ನೆ ರಕ್ಷಿತಾ ಅವರು ತರಕಾರಿ ಕಟ್ ಮಾಡಿರೋದೊಂದು ರೂಲ್ ಬ್ರೇಕ್ ಮಾಡಿರುವಂಥದ್ದು, because ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ಅಲ್ಲಿ ಜೈಲಲ್ಲಿ ಯಾರು ಇರ್ತಾರೆ, ಸೊ ಅವರೇನೆ ಆ ಒಂದು ಮನೆಯ ತರಕಾರಿಗಳನ್ನು ಕಟ್ ಮಾಡಬೇಕಾಗತ್ತೆ, ಅದು ಬಿಟ್ಟು ಬೇರೆ ಯಾರು ಕೂಡ ಕಟ್ ಮಾಡೋ ಹಾಗಿಲ್ಲ. ಸೊ ಬಟ್ ಇಲ್ಲಿ ರಕ್ಷಿತಾ ಅವರು ಸೊ ತರಕಾರಿ ಕಟ್ ಮಾಡಿ ಬಿಗ್ ಬಾಸ್ ರೂಲ್ಸ್ಗಳನ್ನು ಬ್ರೇಕ್ ಮಾಡ್ತಾರೆ. ಬ್ರೇಕ್ ಮಾಡಿದ್ದಾದಮೇಲೆ ಅಲ್ಲಿ ಗಾರ್ಡನ್ ಏರಿಯಾಗೆ ಬಂದ್ಬಿಟ್ಟು ಕ್ಷಮೆ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಾರಿ ಧನುಷ್, ಗೊತ್ತಾಗ್ಲಿಲ್ಲ, ಹಾಗೆ ಹೀಗೆ ಅದು ಇದು ಅಂತ. ಧನು ಅವ್ರು ಬಂದು ಒಳಗಡೆಯಿಂದ ಮನೆಯಿಂದ ಹೊರಗಡೆ ಬಂದು ಅಲ್ಲಿ ಕಂಪ್ಲೇಂಟ್ ಮಾಡ್ತಾರೆ. ಅಶ್ವಿನಿ, ಜಾನ್ವಿ ಮತ್ತೆ ಸುದಿ ಎಲ್ಲ ಅಲ್ಲಿ ಹಾಲು ತೊಗೊಂಡೋಗಿ ಬೆಡ್ರೂಮಲ್ಲಿ ಹೋಗಿ ಕಾಫಿ ಪೌಡರ್ ಹಾಕೊಂಡು ಕುಡಿತಾ ಇರ್ತಾರೆ. ಸೊ ಅದು ಅವ್ನಿಗೆ ಗೊತ್ತಾಗುತ್ತೆ. ಸೊ ಗೊತ್ತಾದ್ಮೇಲೆ ರಘು ಹತ್ರ ಬಂದು ಕಂಪ್ಲೇಂಟ್ ಮಾಡ್ತಾನೆ. Because ಅಲ್ಲಿ ಕಾಫಿ ಪೌಡರ್ ಅಂದರೆ ಎಲ್ರಿಗೂ ಒಂದೇ ಕಡೆ ಇಡಬೇಕು, ಬಿಟ್ಟರೆ ಇವ್ರು ತೊಗೊಂಡೋಗಿ ತೊಗೊಂಡೋಗಿ ಅಲ್ಲಿ ಒಳಗೆ ಇಟ್ಕೊಂಡಿದ್ದಾರೆ, ಅದು ಲಕ್ಸುರಿ ಅದು. ಸೊ ಅವನಲ್ಲಿ ಬಂದು ಹೇಳಿದಾಗ ರಘು ಹೋಗಿ ಕೇಳ್ತಾನೆ, ಯಾಕೆ ಇಟ್ಕೊಂಡಿದ್ದೀರಾ, ಯಾರು ಇಟ್ಕೊಂಡಿದ್ದೀರಾ ಅಂತ ಕೇಳಿದಾಗ ಅಲ್ಲಿ ಯಾರು ಕೂಡ ಒಪ್ಕೊಳ್ಳಲ್ಲ. ಜಾನ್ವಿ ಹೋಗಿ ರಾಶಿಕಾ ಮೇಲೆ ಹಾಕ್ತಾರೆ, ರಾಶಿಕಾ ಹೋಗಿ ಜಾನ್ವಿ ಮೇಲೆ ಹಾಕ್ತಾರೆ. ಸೊ ರಾಶಿಕಾ ಹೇಳುವಂಥದ್ದು ನಾನು ಎಲ್ಲೂ ಕೂಡ ತೊಗೊಂಡೋಗಿ ಇಟ್ಕೊಂಡಿಲ್ಲ ಹಾಗೆ ಹೀಗೆ ಅಂತೆಲ್ಲ ಮಾತುಕತೆ ನಡೆಯುತ್ತೆ. ಜಾನ್ವಿ ಹೇಳುವಂಥದ್ದು ಅವಳೇ ಐಡಿಯಾ ಕೊಟ್ಟಿರುವಂಥದ್ದು, ನಾನು ತೊಗೊಂಡೋಗಿ. ನಿಮಗೆ ಬುದ್ಧಿ ಇಲ್ವಾ ಜಾನ್ವಿ ಅವರೇ? ಅಲ್ಲ, ಕಾಮನ್ ಸೆನ್ಸ್ ಇಲ್ವಾ? ರಾಶಿಕಾ ಹಿಡಿದ್ಲಂತೆ ಇವ್ರು ತೊಗೊಂಡು. ಫಸ್ಟ್ ಆಫ್ ಆಲ್ ಏನಂದರೆ ಇವ್ರದ್ದೆಲ್ಲನೂ ಪ್ರಾಬ್ಲಮ್ ಕೆಲವ್ರು ಇದ್ದಾರೆ ಆ ಗ್ರೂಪಲ್ಲಿ, ಅಶ್ವಿನಿ ಗ್ರೂಪಲ್ಲಿ. ತೊಗೊಂಡು ಹೋಗೋ ಟೈಮಲ್ಲಿ ಎಲ್ಲರೂ ಸೇರಿ ತೊಗೊಂಡು ಹೋಗ್ತಾರೆ, ಕುಡಿತಾರೆ, ಎಲ್ಲ ತಿಂತಾರೆ. ಅಲ್ಲಿ ಆರೋಪ ಬಂತು ಅಂತಂದರೆ ಎಲ್ಲಿ ಸಿಗಾಕೊಂತೀನಿ ಅಂತ ಹೇಳ್ಬಿಟ್ಟು ಒಬ್ರ ಮೇಲೆ ಒಬ್ರಿಗೆ ಹಾಕ್ತಾರೆ. ಆ ಗಾರ್ಡನ್ ಏರಿಯಾದಲ್ಲೂ ಕೂಡ ಅಷ್ಟೇ, ರಿಷಾ ಮತ್ತು ಆ ಜಾನ್ವಿ ಇಬ್ಬರು ಕಿತ್ತಾಡ್ತಾರೆ, ನಾರ್ಮಲ್ ಟೈಮಲ್ಲಿ ಜೊತೆಗೆ ಇರ್ತಾರೆ. ಇದು ಯಾವ ಫ್ರೆಂಡ್ಶಿಪ್ ಅಂತಾನೆ ಅರ್ಥ ಆಗಲ್ಲ ನನಗೆ. ಅದಾದಮೇಲೆ ಅಲ್ಲಿ ಬಿಗ್ ಬಾಸ್ ಶಿಕ್ಷೆ ಕೊಟ್ರಲ್ಲ, ಹಿಂಗೆ ಕಾಫಿ ಪೌಡರ್ ತಂದು ವಾಪಸ್ ಕೊಡ್ವಿ ಅಂತ, ರೂಮಲ್ಲಿ ಇದ್ರ ಬೆಡ್ ಕೆಳಗಡೆ ಎಲ್ಲ ಇಟ್ಕೊ ಅವಸು ಅವಸ್ ಇಟ್ಕೊಂಡಿದ್ದಾರೆ. ಅಶ್ವಿನಿನೂ ಇಟ್ಕೊಂಡಿದ್ದಾರೆ, ಜಾನ್ವಿನೂ ಇಟ್ಕೊಂಡಿದ್ದಾರೆ. ಬಟ್ ಅಶ್ವಿನಿ ತೆಕ್ಕೊಡ್ಲಿಲ್ಲ, ಕೇವಲ ಜಾನ್ವಿ ಮಾತ್ರ ತೆಕ್ಕೊಟ್ರು. ಅಶ್ವಿನಿ ನನಗೆ ಏನು ಗೊತ್ತೇ ಇಲ್ಲ ಅನ್ನೋ ರೇಂಜಿಗಿದ್ದಾರೆ. ಅವ ರಘು ಹೇಳ್ದ, ಇಷ್ಟೊತ್ತು ಕೇಳಿದ್ರು ಕೂಡ ಕೊಡಲಿಲ್ಲ, ಇವಾಗ ಹೆಂಗೆ ಬಂತು ಅಂತ. ಎಲ್ಲ ಸುಳ್ಳುಗಳು, ಬರೀ ಸುಳ್ಳುಗಳು. ಅದೇನೋ ಒಂದು ಕಾಫಿ ಪೌಡರ್ ಬಿಡೋಕ್ಕಾಗಲ್ವಾ? ಅದು ಬಿಗ್ ಬಾಸ್ ಹೇಳಿದ್ರು ಕೂಡ ಅವ್ರಿಗೆ ಗೊತ್ತಿರಲ್ವ ಯಾರ ಹತ್ರ ಎಷ್ಟಿದೆ ಅಂತ ಹೇಳ್ಬಿಟ್ಟು.
ಹಾಂ, ಇದಾದಮೇಲೆ ಅಲ್ಲಿ ಬಿಗ್ ಬಾಸ್ ರೂಲ್ಸ್ ಬ್ರೇಕ್ ಮಾಡಿದ್ರಲ್ಲ ಯಾರು, ರಕ್ಷಿತಾ ಅವರಿಂದನೇ ಇದೆಲ್ಲ ಆಗಿರೋವಂಥದ್ದು. ಅಲ್ಲಿ ಬೆ ಇದರಲ್ಲಿ ಬಾತ್ರೂಮಲ್ಲಿ ಹೇಳ್ತಾರೆ ಧನುಷ್ ಎದುರುಗಡೆಗೆ. ಸೊ ಬಿಗ್ ಬಾಸ್ ಅವರು ಶಿಕ್ಷೆ ಕೊಡ್ತಿದ್ರಲ್ವಾ ಇವಾಗ ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ, ಏನಂತಂದರೆ ಕಾಫಿ ಪೌಡರ್ ತೊಗೊಂಡು ಹೋಗಬೇಕು ಅಂತ ರೂಲ್ಸ್ ಬುಕ್ಕಲ್ಲಿತ್ತು. ಇವಾಗ ನಾನೇ ಒಂಥರ ಶಿಕ್ಷೆ ಕೊಟ್ಟೆ ಇವರಿಗೆಲ್ಲ, ನನ್ನ ಕಾಫಿ ಎಲ್ಲ ಯಾರು ಬಚ್ಚಿಟ್ಕೊಂಡಿದ್ರಲ್ಲ, ಸೊ ನಾನೇ ಶಿಕ್ಷೆ ಕೊಟ್ಟೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಎಷ್ಟು ತಲೆ ಓಡುತ್ತೆ ನೋಡಿ ಆ ಹುಡುಗಿದು. ನಾವೆಲ್ಲ ಸುಮ್ಮನೆ ಮುಗ್ದೆ ಹಾಗೆ ಹೀಗೆ ಅಂತೀವಿ, ಬಟ್ ಆ ಒಂದು ಅವ್ರಿಗೆ ಅವಳು ತಪ್ಪು ಮಾಡಿರೋದನ್ನು ಇವ್ರಿಗೆ ಶಿಕ್ಷೆ ಕೊಡೋ ರೀತಿಯಲ್ಲಿ ಅದನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡುವಂಥ ಪ್ರಯತ್ನ ನಡೀತು ಬಾತ್ರೂಮಲ್ಲಿ ಧನುಷ್ ಎದುರುಗಡೆಗೆ. ಆ್ಯಂಡ್ ಇದೆಲ್ಲ ಆದಮೇಲೆ ಅಲ್ಲಿ ಸುದೀಪ್ ಸರ್ ಎಂಟ್ರಿ ಆಗುತ್ತೆ. ಸುದೀಪ್ ಸರ್ ಎಂಟ್ರಿ ಆಗಿದ ತಕ್ಷಣ ನಮ್ಮ ಸುದಿಗೆ ಇಟ್ಕೊಂತಾರೆ. ಎಲ್ಲಿ ಕಾಣಿಸ್ತಾ ಇಲ್ಲ ಸುದಿ ಅವರೇ, ಯಾಕೆ ಹಿಂದೆ ಹೋಗ್ತಾ ಇದ್ದು, ಸ್ಕೂಲಲ್ಲ ಒಂದು ರೀತಿಯ ಟೀಚರ್ ಏನೋ ಕ್ವಶನ್ಸ್ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಸೊ ಹಿಂದೆ ಹೋಗಿ ನಿಂತ್ಕೊಳ್ಳಿಕ್ಕೆ ನಾವು ಬಿಡಲ್ಲ ಇಲ್ಲಿ. ಸೊ ಇದು ಬಿಗ್ ಬಾಸ್, ಇದು ಜನಗಳು ಹೆಂಗಿದ್ರು ಕೂಡ ಪ್ರಶ್ನೆಗಳು ಕೇಳೇ ಕೇಳ್ತಾರೆ, ನಾವು ಹಾಕೊಂಡು ಬಿಡ್ತೀವಿ ಅನ್ನೋ ರೀತಿಯಲ್ಲಿ ಇತ್ತು ಅದು. ಅದಾದಮೇಲೆ ರಘು ಅವ್ರನ್ನ ಮಾತಾಡಿಸ್ತಾರೆ. ರಘು ಅವರೇ, ಏನಿದು ಎರಡೆರಡು ಬಾರಿ ಕ್ಯಾಪ್ಟನ್ ಆಗಿಬಿಟ್ರಿ? ಆ್ಯಂಡ್ ರಘು ಹೇಳಿದ್ರು, ಸೊ ಸ್ಟಾರ್ಟಿಂಗಲ್ಲೇ ನಾಮಿನೇಟ್ ಮಾಡಿದ್ರು, ಅದಾದಮೇಲೆ ಎಲ್ಲೆಲ್ಲೋ ಹೋಗಿ ಏನೇನೋ ಆಗಿ ಏನೇನೋ ಆಗೋಯ್ತು ಈ ವಾರ ಅಂತ ಹೇಳಿದ್ರು. ಬಟ್ ಅವರು ಬರ್ತ್ಡೇ ಸೆಲೆಬ್ರೇಷನ್ ಕೂಡ ಮಾಡಿದ್ರು. ಆ್ಯಂಡ್ ಶನಿವಾರ ಬರ್ತ್ಡೇ ಇತ್ತಂತೆ, ಒಳ್ಳೆ ಕ್ಷಣ ಅಂತಲೇ ಹೇಳ್ಬೋದು. Because ಒಂದು ಬರ್ತ್ಡೇ ಬೇರೆ ಇದೆ, ಕ್ಯಾಪ್ಟನ್ ಬೇರೆ ಆಗಿದ್ದಾರೆ, ಸೆಕೆಂಡ್ ಟೈಮ್ ಅದು. ಒಬ್ಬೊಬ್ಬರು ಸಿಂಗಲ್ ಸಿಂಗಲ್ ಹೊಡೆಯೋಕ್ಕೇ ಆಗ್ತಾಯಿಲ್ಲ, ಇವರು ಒಂದೇ ಸರಿಗೆ ಸಿಕ್ಸರ್ಲ್ಲ ಹೊಡೆದ್ಬಿಟ್ರಿ ಅಂತ ಹೇಳಿದ್ರು. ಆ್ಯಂಡ್ ಇದಾದಮೇಲೆ ಹೇಗಿತ್ತು ಈ ವಾರ ಅಂತ ಪ್ರತಿಯೊಬ್ಬರು ಕೂಡ ಕೇಳಿ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ರಾಶಿಕಾ ಕೇಳಿದ್ರು ಆ್ಯಂಡ್ ರಕ್ಷಿತಾ ಕೇಳಿದ್ರು. ರಾಶಿಕಾ ಹೇಳೋದು ಚೆನ್ನಾಗಿತ್ತು ಸರ್, ಟಾಸ್ಕ್ ಎಲ್ಲ ತುಂಬ ಚೆನ್ನಾಗಿತ್ತು, ಬಟ್ ಆ ಟಾಸ್ಕ್ ಗೆದ್ದಿದ್ದಾದಮೇಲೆ ಆ ಒಂದು ಡಿಸ್ಕಷನ್ ಟೈಮಲ್ಲಿ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರು. ರಕ್ಷಿತಾನ ಕೂಡ ಚೆನ್ನಾಗಿತ್ತು ಸರ್, ಹಾಗಿತ್ತು ಸರ್, ಡಿಸ್ಕಷನ್ ಟೈಮಲ್ಲಿ ಗಡಬಡ ಆಯಿತು ಸರ್ ಅಂತ ಹೇಳಿದ್ರು. ಯಾರಿಂದ ಆಯಿತು ಅಂತ ಕೇಳಿದಾಗ ನನ್ನಿಂದನೇ ಆಯಿತು ಸರ್ ಅಂತ ಹೇಳಿದ್ರು. ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಅಂತ ಹೇಳಿ ಮಾಳು ಹತ್ರ ಹೋಗ್ತಾರೆ. ಸೊ ಮಾಳು, ಏನಾಯಿತು ನಾಮಿನೇಷನ್ ಟಾಸ್ಕು, ಆಮೇಲೆ ಒಂದೇ ಸರಿ ಕ್ಯಾಪ್ಟನ್ ಆದ್ರಿ, ಅದಾದಮೇಲೆ ತೊಗೊಂಡೋಗಿ ಜೈಲಲ್ಲಿ ಮಲ್ಕೊಂಡ್ಬಿಟ್ಟಿದ್ದೀರಾ ಅಂತಂದಾಗ, ಇಲ್ಲ ಸರ್, ಅದು ನಾಮಿನೇಷನ್ ಟಾಸ್ಕಲ್ಲಿ ಒಂದು ಒಬ್ರಿಗಿಬ್ರಿಗಾದರೆ ರೀಸನ್ ಕೊಡ್ಬೋದು ಕಷ್ಟಪಟ್ಟು, ಬಟ್ ಆರು ಜನ ಅಂದಿದ ತಕ್ಷಣವೇ ಸ್ವಲ್ಪ ಕಷ್ಟ ಆಯಿತು ಸರ್, ಎಲ್ಲೋ ತಪ್ಪಾಯಿತು ಕಾರಣ ಕೊಡೋದ್ರಲ್ಲಿ ಅಂತ ಹೇಳ್ತಾರೆ. ಅವಾಗ ಸುದೀಪ್ ಸರ್ ಪರ್ಟಿಕ್ಯುಲರಾಗಿ ಕೇಳ್ತಾರೆ, ಅಂದರೆ ನಾಮಿನೇಟ್ ಮಾಡಿದ್ರಲ್ಲಿ ತಪ್ಪಾಯ್ತಾ ಅಥವಾ ಕೊಡೋವಂಥ ರೀಸನ್ಗಳಲ್ಲಿ ತಪ್ಪಾಯಿತು ಅಂತಂದರೆ ಅಲ್ಲಿ ಕ್ಲಿಯರಾಗಿ ಹೇಳ್ತಾರೆ ಅವರು. ಸೊ ಕಾರಣ ಕೊಡೋದ್ರಲ್ಲಿ ಅದು ನೆನಪಿರಲ್ಲ ಸರ್, ಅದು ಗೊತ್ತಾಗಲ್ಲ, ಸೊ ಅದಕ್ಕೋಸ್ಕರ ಕಾರಣ ಕೊಡೋದ್ರಲ್ಲೇ ತಪ್ಪಾಯಿತು ಅಂತ ಹೇಳ್ತಾರೆ. ಅದಾದಮೇಲೆ ಸೂರಜ್ ಕೇಳ್ತಾರೆ. ಸೂರಜ್ ಅವರು ಉತ್ತಮ ಕೊಟ್ಟಿದ್ರು. ಸೊ ಅದಕ್ಕೆ ಸೂರಜ್ ಕೇಳಿದಾಗ ಸೂರಜ್ ಹೇಳ್ತಾನೆ, ಅಂದರೆ ಸರ್ ಅವರು ತಪ್ಪಾಗಿ ಅರ್ಥ ಮಾಡ್ಕೊಂಡ್ರು, ಅವ್ರಿಗೆ ಅರ್ಥ ಆಗಲಿಲ್ಲ, ಲಿಟ್ರಲಿ ಅವ್ರು ಮೀನಿಂಗ್ ತೊಗೊಂಡಿದ್ದಾರೆ ಅಂತಂದರೆ, ಇವಾಗ ತಣ್ಣೀರು ಯಾರು ನಿದ್ದೆ ಮಾಡ್ತಾರೆ ಅವ್ರಿಗೆ ಹಾಕು ಅಂತಂದರೆ ಜಾಸ್ತಿ ನಿದ್ದೆ ಮಾಡುವಂಥದ್ದು ಯಾರು, ರಕ್ಷಿತಾ ಅಂತ ಹೇಳ್ಬಿಟ್ಟು ಅವ್ರು ತಣ್ಣೀರು ಹಾಕಿದ್ರು. ಸೊ ಅವ್ರಿಗೆಲ್ಲೋ ಅರ್ಥ ಆಗಿಲ್ಲ ಅನ್ನೋ ರೀತಿಯಲ್ಲಿ ಸೂರಜ್ ಹೇಳಿದ್ರು. ಸೂರಜ್ದಾದ್ಮೇಲೆ ಗಿಲ್ಲಿ ಕೇಳ್ತಾರೆ. ಗಿಲ್ಲಿ ಸರ್ ಹೇಳಿ, ಚಪ್ಪಾಳೆ ಎಲ್ಲ ತಟ್ಟಿದ್ರಿ, ಖುಷಿಯಾಗಿದ್ರಿ, ಸಪೋರ್ಟ್ ಬೇರೆ ಮಾಡ್ತಾ ಇದ್ರಿ ನಮ್ಮ ಮಾಳು ಅವ್ರಿಗೆ, ಚೆನ್ನಾಗಿ ಕೊಟ್ಟೆ, ಹಾಗೆ ಕೊಟ್ಟೆ, ಹೀಗೆ ಕೊಟ್ಟೆ ಅಂತ. ಸೊ ನೀವು ಹೇಳಿ ಏನಾಗಿತ್ತು ಅನ್ನೋ ರೀತಿಯಲ್ಲಿ ಜಸ್ಟಿಫಿಕೇಶನ್ ಕೊಡಿ ಅಂತ ಹೇಳಿದ್ರು. Because ಉತ್ತಮ ಅಂತ ಕೊಟ್ಟಾಗಲೂ ಕೂಡ ಅಷ್ಟೇ. ಸೊ ಅಲ್ಲಿ ಯಾರು ನಮ್ಮ ಗಿಲ್ಲಿ, ಸೊ ಅದಕ್ಕೊಂದು ರೀಸನ್ ಕೊಟ್ಟ, ಅಂದರೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾನೆ ಮಾಳು. ನನಗೂ ಸ್ಟಾರ್ಟಿಂಗಲ್ಲಿ ಹಾಗೆ ಅನ್ನಿಸ್ತು, ಏನು ಹಿಂಗೆ ಕೊಟ್ಟಿದ್ದಾನೆ ಅಂತ. ಬಟ್ ಅದಾದಮೇಲೆ ನಂಗೆ ಎರಡು ದಿವಸ ಆದಮೇಲೆ ಅರ್ಥ ಆಯಿತು ಅವ್ನು ಕೊಟ್ಟಿರೋವಂಥದ್ದು. ಸೊ ನೀವು ಮುಂದೆ ಹಿಂಗೆ ಮಾಡ್ತೀರಾ ಅಂತ. ಸೊ ನನಗೆ ಅವಾಗಲೇ ಗೊತ್ತಿತ್ತು, ಅದಕ್ಕೋಸ್ಕರನೇ ಹಿಂಗೆ ಕೊಟ್ಟ ಅವನು. ಅದಾದ್ಮೇಲೆ ರಾಶಿಕಾಗ ಬೇರೆ ಕಳಪೆ ಕೊಟ್ರಿ ಕೊಟ್ಬಿಟ್ಟು ಹೇಳ್ತಾನೆ, ನೀವು ಕಸ ಕಸ ಅಂತ ಹೇಳಿದ್ದು ಕಸ ಅಲ್ಲ ಅದು, ನೀವು ಕಸದಿಂದ ರಸ ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದವನು. ಬಟ್ ನೀವೇನು ಮಾಡಿದ್ರಿ, ತಾವು ಸೇವ್ ಆಗೋದಲ್ದೇ ಬೇರೆ ಟೀಮ್ಗೆ ನಾಮಿನೇಟ್ ಮಾಡೋದ್ರಲ್ಲೇ ಕಳೆದ್ರಿ. ಸೊ ಅದಕ್ಕೋಸ್ಕರನೇ ಕಳಪೆ ಅಂತ ಕೊಟ್ಟು ಅಂತ. ಇದು ಹೆಂಗಿತ್ತು ಅಂತಂದರೆ ಗಿಲ್ಲಿದು, ಸೊ ಅಲ್ಲಿ ಉತ್ತಮ ಕಳಪೆ ಅನ್ನೋ ಡಿಸಿಷನ್ ಕೊಟ್ಟನಲ್ಲ, ಸೊ ಅದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಒಂದು ಟ್ರೆಂಡ್ ಆಯ್ತು ಅದು. ಅಂದರೆ ಓ ಯಾರಿಗೂ ಕೂಡ ಕಳಪೆ ಉತ್ತಮ ಕೊಡೋಕ್ಕೆ ಬರಲ್ಲ, ಬಟ್ ಇವ್ನು ಮಾತ್ರ ಸಖತ್ತಾಗಿ ಕೊಟ್ಟ, ನಾಮಿನೇಷನ್ ಮಾಡಿ ಮಾಡಿರೋವಂಥದ್ದು ಯಾರು ಮಾಡುವವ್ರದ್ದು ಸಖತ್ತಾಗಿದೆ ಅಂತ. Because ಅವ್ನು ಹೇಳಿರೋವಂಥದ್ದು ಯಾವುದೂ ಕೂಡ ಅಲ್ಲಿ ಪ್ರೆಸೆಂಟ್ ಸಿಚುವೇಷನಲ್ಲಿ ಮಾತಾಡಲಿಲ್ಲ. ಅವ್ನು ಅವತ್ತೇ ಹೇಳಬೇಕಾಗಿತ್ತು ನಾಮಿನೇಷನ್ ಮಾಡಿದ್ದಾಗಲೇ. ಬಟ್ ಇವತ್ತು ಎನಲೈಸ್ ಮಾಡಿಕೊಂಡು ಸೊ ಇವನ ಒಂದು ಕಾರಣಗಳನ್ನು ಅಲ್ಲಿ ಹಾಕ್ತಿದ್ದ ಹೊರತು ಅಲ್ಲಿ ಏನು ಕೂಡ ಮಾಡಲಿಲ್ಲ ಗಿಲ್ಲಿ. Only imaginary. So Malu ಏನು ಕೊಟ್ಟಿದ್ದಾನೆ, ಹೀಗೆ ಕೊಟ್ಟಿರ್ಬೋದು, ಸೊ ಹಿಂಗೆ ಅಂದ್ಕೊಂಡು ಕೊಟ್ಟ ಅನ್ನೋವಂಥದ್ದು. ಅಲ್ಲಿ ಕಾರಣಗಳು ಸರಿ ಇರಲಿಲ್ಲ. ಸುದೀಪ್ ಸರ್ ಕೇಳ್ತಾರೆ, ಕಾರಣಗಳು ನಿಮಗೆ ಇಷ್ಟ ಆಯ್ತಾ ಅಂತಂದಾಗ ಅಲ್ಲಿ ಅಗೇನ್ ಗಿಲ್ಲಿ ಹೇಳ್ತಾನೆ, ಇಲ್ಲ ಸರ್, ಮಾಡಿರುವಂಥ ವ್ಯಕ್ತಿಗಳು ಸರಿ ಇದ್ದಾರೆ, ಕಾರಣದಲ್ಲಿ ಎಲ್ಲೋ ಎಡಿರು ಎಡವಿರಬಹುದು ಅಂತ ಮಾಳು ಅಂತ ಹೇಳ್ತಾರೆ. ಕಾರಣನೇ ಮುಖ್ಯ ಅಲ್ವಾ ಗಿಲ್ಲಿ ಅವರೇ ಅಂತ ಸುದೀಪ್ ಸರ್ ಕೇಳ್ತಾರೆ. ಹೌದು ಸರ್ ಅಂತ ಹೇಳ್ತಾರೆ. ಮತ್ತೆ ಯಾಕೆ ನೀವು ಅಲ್ಲಿ ಚಪ್ಪಾಳೆ ತಟ್ಟಿ ಅಷ್ಟೊಂದು ಹೇಳುವಂಥದ್ದು ಏನಿತ್ತು ಅಂತ ಕೇಳಿದಾಗ ಜಸ್ಟಿಫಿಕೇಶನ್ ಕೊಡಿ ಅಂತಂದರೆ ಉತ್ತರ ಇಲ್ಲ ಗಿಲ್ಲಿಗೆ. ಅದೇ ಹೇಳುವಂಥದ್ದು ಏನಂತಂದರೆ, ಕೆಲವು ಟೈಮಲ್ಲಿ ನಾವು ಅತೀ ಬುದ್ಧಿವಂತರು ಅಂತ ಹೇಳ್ಕೊ ತೋರ್ಸ್ಕೊಳ್ಳೋಕೆ ಹೋಗಿ ಅತಿ ದಡ್ರ ಆಗ್ಬಿಡ್ತೀವಿ. ಸೊ ಅದು ಗಿಲ್ಲಿ ಕಡೆಯಿಂದ ಆಯಿತು ಅಂತ ಅನ್ಸುತ್ತೆ. ವೀಕೆಂಡು ಅಂತ ಬಂದಾಗ ಅಥವಾ ನಾಮಿನೇಷನ್ ಅಂತ ಬಂದಾಗ, ಉತ್ತಮ ಕಳಪೆ ಅಂತ ಬಂದಾಗ ಸ್ವಲ್ಪ ಎಲ್ಲೋ ಸೀರಿಯಸ್ ಆಗಿರಬೇಕಾಗತ್ತೆ. ಅದು ಉತ್ತಮ ಕಳಪೆ ಅಂತ ಬಂದಾಗಂತೂ ಸಿಕ್ಕಾಪಟ್ಟೆ ಲೂಸ್ ಬಿಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಅದಕ್ಕೆ ಒಂದು ಒಳ್ಳೆ ಕ್ಲಾಸ್ ತೊಗೊಬೇಕಾಗಿತ್ತು. ಇವತ್ತು ನಿನ್ನೆ ಎಪಿಸೋಡ್ ಸ್ವಲ್ಪ ತೊಗೊಂಡ್ರು, ಬಟ್ ಇನ್ನೂ ಸ್ವಲ್ಪ ಬೇಕಾಗಿತ್ತು. ಆ್ಯಂಡ್ ನಾಮಿನೇಷನ್ ಅಂತ ಬಂದಾಗ ಕೂಡ ಅಷ್ಟೇ ರೀಸನ್ಗಳು ಕರೆಕ್ಟಾಗಿ ಕೊಡಬೇಕಾಗತ್ತೆ. ಸೊ ರೀಸನ್ಗಳು ಖಂಡಿತವಾಗ್ಲೂ ಅಲ್ಲಿ ತಪ್ಪಾಗಿ ಕೊಟ್ಟಿದ್ದಾನೆ ಮಾಳು, ಆ್ಯಂಡ್ ಅದನ್ನು ಒಪ್ಕೊಂಡಿದ್ದಾನೆ ಮಾಳು. ಬಟ್ ಗಿಲ್ಲಿ ಅದನ್ನು ಅವನಿಗೆ ಬೇಕು ಅನ್ನೋ ರೀತಿಯಲ್ಲಿ ಅದನ್ನು ತಿರುಗಿಸ್ಕೊಂಡ್ಬಿಟ್ಟ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರನೇ ಒಂದು ಕ್ಲಾಸ್ ಕೊಟ್ಟರು ಸರಿಯಾಗಿ, ಅದನ್ನು ತಿದ್ಕೊಬೇಕು. ಸುಮ್ಮನೆ ಏನೋ ಇಮ್ಯಾಜಿನರಿ ಒಂದು ಸ್ವಲ್ಪ ಕಾಲ್ಪನಿಕ ಒಂದು ಲೋಕದಲ್ಲಿ ನಿಂತ್ಕೊಂಡು ಸೊ ರೀಸನ್ಗಳು ಕೊಡುವಂಥದ್ದು ಯಾರೂ ಆಗಲ್ಲ ಅಂತ ಹೇಳ್ಬಿಟ್ಟು ಸೊ ಅವರಿಗೆ ಕೊಡುವಂಥದ್ದು ಸರಿ ಅಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದಮೇಲೆ ಅಲ್ಲಿ ಧ್ರುವಂತ್ ಅವ್ರ ಬಗ್ಗೆ ಮಾತಾಡುವಂಥದ್ದು ಅಂದರೆ, ಧ್ರುವಂತ್ ಅವರು ಒಂದು ಟೈಮಲ್ಲಿ ಹೇಳ್ತಾರೆ, ಅಂದರೆ ನನಗೆ ಏನಾದರೂ ಒಂದು ಟೈಮ್ ಕೊಟ್ಟರೆ ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡೋದೇ ಸುದೀಪ್ ಸರ್ ಹತ್ರ ಅಂತ ಹೇಳಿರ್ತಾರೆ. ಸೊ ಅದಕ್ಕೆ ಅಲ್ಲಿ ಕೇಳ್ತಾರೆ, ಧ್ರುವಂತ್ ಅದೇನೋ ಮಾತಾಡಬೇಕು ಟೈಮ್ ಸಿಕ್ಕರೆ ಅಂತ ಹೇಳಿದ್ದೆ ಅಂತ, ಟೈಮ್ ಕೊಡ್ತೀನಿ ಮಾತಾಡಿ ಅಂತಂದಾಗ, ಯಾವ್ದು ಸರ್ ನಾನು ಯಾವುದು ಹೇಳಿಲ್ಲಲ್ಲ ಹಾಗೆ ಹೀಗೆ ಅಂತಂದರು. ವಿ ಟಿ ಪ್ಲೇ ಮಾಡಿಸಿದ್ರು ಅದೇ ರಕ್ಷಿತಾ ಬಗ್ಗೆ ಅಂತಂದಾಗ ಮಾತಾಡಿ ಅಂತಂದರೆ, ಇಲ್ಲ ಸರ್ ಮೆಣಸಿಕಾಯಿ ಟಾಸ್ಕಲ್ಲಿ ಎಲ್ಲ ಹೇಳಿದೆ ಹಾಗೆ ಹೇಗೆ ಅಂತಂದರು. ನನಗೆ ಕಿವಿ ಇದೆ, ನಾನು ಕೇಳಿಸ್ಕೊತೀನಿ, ಇನ್ನೊಂದ್ಸರಿ ಹೇಳಿ ಅಂತಂತಾರೆ. ಅದೇ ರಕ್ಷಿತಾ ಬಗ್ಗೆ ಹೇಳಿರುವಂಥದ್ದು ಫೇಕ್ ಇದ್ದಾಳೆ ಅವಳು, ಡ್ರಾಮಾ ಮಾಡ್ತಿದ್ದಾಳೆ, ಟ್ರಸ್ಟ್ ವರ್ತಿ ಅಲ್ಲ ಅವಳು, ಹಾಗೆ ಹೀಗೆ ಅದು ಇದು ಅಂತ ಪುಂಗ್ದ. ಅದಾದ್ಮೇಲೆ ಸುದೀಪ್ ಸರ್ ಹೇಳಿರೋದು ಒಂದೇನೆ, ಅಷ್ಟೆಲ್ಲ ಇದ್ಮೇಲೆ ನೀವು ಯಾಕೆ ತಲೆ ಕೆಡಿಸ್ಕೊಂತೀರಾ, ಬಿಟ್ಬಿಡಿ, ನಿಮ್ಮನ್ನು ನೀವು ನೋಡ್ಕೊಳ್ಳಿ, ಅವ್ರ ಬಗ್ಗೆ ನೀವು ಯಾಕೆ ತಲೆ ಕೆಡಿಸ್ಕೊಂತೀರಾ ಅಂತ ಹೇಳಿ ಅಲ್ಲಿಗೆ ಮುಗಿಸ್ಬಿಟ್ರು. ಸೊ ಇದಾದ್ಮೇಲೆ ಅಲ್ಲಿ ಮಾಳು ಅವ್ರಿಗೆ ಅಗೇನ್ ತಿರ್ಗಾ ಮಾತಾಡಿಸ್ತಾರೆ. ಮಾತಾಡಿಸಿದಾದ್ಮೇಲೆ ಸುದೀಪ್ ಸರ್ ಒಂದು ಮಾತು ಹೇಳಿ ಅಲ್ಲಿ ವಿ ಟಿ ಪ್ಲೇ ಮಾಡಿಸ್ತಾರೆ ಅವ್ರ ಮಕ್ಕಳದು ಏನೇನಿತ್ತು. ನಾನು ಹೇಳಿದ್ದೆ ಲಾಸ್ಟ್ ಆವತ್ತಿನ ಎಪಿಸೋಡ್ ರಿವ್ಯೂಲ್ಲೇ ಮೇ ಬಿ ಮಾಡಿಸ್ಬೋದು ಅಂತ ಅನಿಸಿತ್ತು. ಸೊ ಅಗೇನ್ ಅವರು ವಿ ಟಿ ಪ್ಲೇ ಮಾಡಿಸಿದ್ರು. ಆ್ಯಂಡ್ ಹೇಳಿದ್ರು. ಸೊ ಬಿಗ್ ಬಾಸ್ ರೂಲ್ಸ್ ಅಂತ ಬಂದಾಗ ರೂಲ್ಸ್ ಫಾಲೋ ಮಾಡಲೇಬೇಕು, ಬಟ್ ಮಾನವೀಯತೆ ಅಂತ ಬಂದಾಗ ನಾವು ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀವಿ, ಮಾನವೀಯತೆ ಎಲ್ಲೂ ಕೂಡ ಮರೆಯಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅದು ಒಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ಓಕೆ, ಸೊ ಇದಾದಮೇಲೆ ಅಲ್ಲಿ ಒಂದು ಇನ್ನೊಂದು ಸುದೀಪ್ ಸರ್ ಹೇಳ್ತಾರೆ, ವಿಷಕಾರಿ ಟಾಸ್ಕಲ್ಲಿ ಒಂದು ಕಾಂಟ್ರವರ್ಷಿಯಲ್ ಇನ್ನೊಂದು ವೆರಿ ಕಾಂಟ್ರವರ್ಷಿಯಲ್ ಟಾಪಿಕ್ಗಳಿದೆ, ಅದೇನಾದರೂ ನಿಮ್ಗೆ ಗೊತ್ತಿದ್ರೆ ಹೇಳಿ ಕಾವ್ಯ ಅವರೇ ಅಂತ ಹೇಳ್ತಾರೆ. ಸೊ ಅಲ್ಲಿ ಕಾವ್ಯ ಅವರು ಕರೆಕ್ಟಾಗಿ ಗೆಸ್ ಮಾಡ್ತಾರೆ. ಏನ್ರಿ ನೀವು ಸೂಪರಾಗಿ ಗೆಸ್ ಮಾಡ್ತಿರಲ್ಲ ಅಂತ ಕಾವ್ಯ ಅವ್ರಿಗೆ ಹೇಳಿದ ತಕ್ಷಣ ಅಲ್ಲಿ ಕಾವ್ಯ ಹೇಳುವಂಥದ್ದು ಅಶ್ವಿನಿ ಆ್ಯಂಡ್ ಜಾನ್ವಿ ಅವರ ಒಂದು ವಿಷಯ. ಅದೇನು ಅಂತಂದರೆ ಅದೇ ಬೇಕು ಬೇಕು ಅಂತ ಜಗಳ ಮಾಡಿಕೊಂಡು ಆಟ ಆಡೋಣ, ಎಲ್ಲರ ಜೊತೆಗೂ ಹಂಗಿರೋಣ ಅನ್ನೋ ರೀತಿಯಲ್ಲಿ ಡಿಸ್ಕಷನ್ ಮಾಡಿದ್ರಲ್ಲ, ಅದು ಒಂದಾದರೆ ರೂಲ್ಸ್ ಬ್ರೇಕ್ ಮಾಡಿ ಮೈಕ್ನ ಸೈಡಿಗಿಟ್ಟು ಮಾತಾಡಿರುವಂಥದ್ದು ವಿಷಯದ ಬಗ್ಗೆ ಮಾತಾಡ್ತಾರೆ. ಅಲ್ಲಿ ಸುದೀಪ್ ಸರ್ ಕೇಳ್ತಾರೆ, ನೀವು ಮಾತಾಡಿರುವಂಥದ್ದು ತಪ್ಪಲ್ಲ, ಬಟ್ ಎಲ್ಲಿ ಮಾತಾಡಿದ್ರಿ ಅಂತ ಕೇಳಿದಾಗ ಸೊ ಅದೇ ಡ್ರೆಸ್ ಚೇಂಜ್ ರೂಮಲ್ಲಿ ಮಾತಾಡಿದ್ವಿ, ಮೈಕ್ನ ತೆಗೆದು ಇಟ್ಬಿಟ್ಟು ಅಂತಂದಾಗ ಅಲ್ಲಿ ಕೇಳ್ತಾರೆ. ಅಲ್ಲಿ ಸುದೀಪ್ ಸರ್ ಹೇಳ್ತಾರೆ, ಸೊ ಲೇಡೀಸ್ ಅಂತ ಒಂದು ನಂಬಿಕೆಯಿಂದ ಒಂದು ಜಾಗ ಕೊಟ್ಟಿದ್ದಾದ್ಮೇಲೆ ನೀವು ಹೀಗೆ ಮಾಡ್ಬೋದಾ, ಇದು ಓಕೆನಾ ಅಂತ ಕೇಳಿದಾಗ ಅಲ್ಲಿ ಹೇಳ ಏನಂತ ಓಕೆ ಹೇಳ್ತಾರೆ, ಇಬ್ಬರು ಕೂಡ ತಪ್ಪಾಗಿದೆ ಅಂತ ಒಪ್ಕೊತಾರೆ. ಬಟ್ ಅಲ್ಲಿ ಜಾನ್ವಿ ಒಂದು ಸ್ವಲ್ಪ ಮ್ಯಾನಿಪುಲೇಟ್ ಮಾಡುವಂಥ ಪ್ರಯತ್ನ ಪ್ರತಿ ಹಂತದಲ್ಲೂ ಕೂಡ ಮಾಡಿದ್ರು. ಬಟ್ ಸುದೀಪ್ ಸರ್ ಮುಂದೆ ಅವೆಲ್ಲ ನಡೆಯಲ್ಲ, because ಅವೆಲ್ಲ ಆಗಲ್ಲ. ನೀವು ಎಷ್ಟು ಮಾತಾಡಿದ್ರು ಪಾಯಿಂಟ್ ಹತ್ರ ರಿಸಲ್ಟ್ ಹತ್ರ ಬರಲೇಬೇಕು, ತಪ್ಪಾಗಿದೆ ಅಲ್ಲಿಗೆ ಬರಲೇಬೇಕು. ಎಷ್ಟೇ ನೀವು ಮ್ಯಾನಿಪುಲೇಟ್ ಮಾಡಿದ್ರು ಕೂಡ ಅದು ಆಗೋದಿಲ್ಲ. ಸೊ ಶೋ ಬಗ್ಗೆ ಆದರೂ ಆಗಿರ್ಬೋದು, ವಾಹಿನಿ ಬಗ್ಗೆ, ಚಾನಲ್ ಬಗ್ಗೆ ಮಾತಾಡಿದಾಗಲೂ ಕೂಡ ಅಷ್ಟೇ. ಅಲ್ಲಿ ಸುದೀಪ್ ಸರ್ ಕ್ಲಿಯರಾಗಿ ಹೇಳ್ತಾರೆ, ಇಷ್ಟೆಲ್ಲ ಮಾತಾಡುವಂಥ ಜಾನ್ವಿ ಅವರೇ, ನಿಮಗೆ ಶೋ ಬಗ್ಗೆ ವಾಹಿನಿ ಬಗ್ಗೆ ಎಲ್ಲ ಮಾತಾಡ್ತೀರಾ, ಬಟ್ ಬಿಗ್ ಬಾಸ್ ರೂಲ್ಸ್ಗಳ ಬಗ್ಗೆ ನಿಮಗೆ ನೆನಪಿರಲ್ವಾ ಅಂತ ಹೇಳ್ತಾರೆ. ಬಟ್ ಅವಾಗ ಹೇಳ್ತಾರೆ, ಸರ್ ಅದು ನನ್ನ ಪರ್ಸ್ಪೆಕ್ಟಿವ್ ಸರ್, ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಆಡ್ತಾರೆ ಜಾನ್ವಿ ಅವರು ಚಾನಲ್ ಬಗ್ಗೆ ಅಂತ ಮಾತು ಬಂದಾಗ. ಅಲ್ಲಿ ಚಾನಲ್ ಆ್ಯಂಡ್ ವಿ ಟಿ ಬಗ್ಗೆ ಏನು ಜಾನ್ವಿ ಹೇಳಿದ್ರು ಅದ್ರ ಬಗ್ಗೆ ಕೂಡ ಕ್ಲಾರಿಟಿ ಕೊಟ್ಟರು. ಸೊ ನೀವು ಇಷ್ಟೆಲ್ಲ ಮಾತಾಡ್ತೀರಾ, ಚಂದ್ರಪ್ರಭಾನು ಕೂಡ ಇದೇ ಚಾನಲ್ ಅವರು, ಅವ್ರು ಹೇಳದೆ ಕೇಳದೆ ಹೊಂಟೋಗ್ಬಿಟ್ರು. ಸೊ ನೀವು ಇದೇ ವಾಹಿನಿಯವರು, ಆ್ಯಂಡ್ ಅಲ್ಲಿ ಕಾವ್ಯನೂ ಇದೇ ವಾಹಿನಿಯವರು, ಧನುಷು ಕೂಡ ಇದೇ ವಾಹಿನಿಯವರು, ಆ್ಯಂಡ್ ಯಾರು ಇನ್ನೊಬ್ಬರು ಸ್ಪಂದನ ಕೂಡ ಇದೇ ವಾಹಿನಿಯವರು. ಸೊ ಎಲ್ಲರೂ ಹಿಂಗಿರ್ಬೇಕಾದ್ರೆ ಪದೇ ಪದೇ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ತಾನೇ ನಿಮಗೆ ಒಳಗಡೆ ಕಳಿಸಿದ್ದಾರೆ. ಸೊ ನೀವು ಯಾಕೆ ಹೀಗೆ ಇವಾಗ ಹಂಗೆ ಮಾತಾಡ್ತಿದ್ದೀರಾ, ನಿಮಗೆ ಗೊತ್ತಿಲ್ವಾ ಏನು ನಡೆಯುತ್ತೆ ಅಂತ? ಸೊ ಈ ಥರದ್ದೆಲ್ಲ ಪ್ರಶ್ನೆಗಳು ಬಂತು. ಬಟ್ ಯಾವುದೂ ಕೂಡ ಅಲ್ಲಿ ಉತ್ತರ ಇರಲಿಲ್ಲ ಜಾನ್ವಿ ಕಡೆಯಿಂದ. ಎಷ್ಟು ಜನ ಇಲ್ಲಿವರೆಗೂ ಕೂಡ ಸೊ ವಾಹಿನಿ ಕಡೆಯಿಂದ ಬಂದಂಥವ್ರು ಗೆದ್ದಿದ್ದಾರೆ. ಸೊ ಅಲ್ಲಿ ಉತ್ತರನೇ ಇಲ್ಲ. ನನ್ನ ಪ್ರಕಾರ ನಾನು ಅವತ್ತೇ ಹೇಳಿದ್ದೆ, ಜಾನ್ವಿ ಅವರು ತನ್ನ ಒಂದು ಗುಂಡಿನ ತಾನೇ ತೋಡ್ಕೊತಿದ್ದಾರೆ ಅಂತ. ಓಕೆ, ಅದಾದಮೇಲೆ ಅದನ್ನು ಅದೇ ಹೇಳಿದ್ನಲ್ಲ, ಸೊ ತಿರುಗಿಸುವಂಥ ಪ್ರಯತ್ನ ನಡೀತು. ನಾನು ಹಾಗೆ ಹೇಳಿಲ್ಲ ಸರ್, ಹೀಗೆ ಹೇಳಿದ್ದೀನಿ ಸರ್, ಸೊ ವೋಟ್ ಬರುತ್ತೆ, ಸೊ ಅದಕ್ಕೋಸ್ಕರ ಚಾನಲ್ ಅವ್ರು ಮೇಕೆ ಎತ್ತಾರೆ ಹಾಗೆ ಹೀಗೆ ಅಂತ. ಸೊ ನೀವು ಚಾನಲಲ್ಲಿ ಇದ್ದೀರಾ, ಸೊ ನಿಮ್ಮನ್ನು ಯಾಕೆ ಮೇಲೆ ಎತ್ತಾ ಇಲ್ಲ, ಮತ್ತೆ ನಿಮ್ಗೆ ಯಾಕೆ ವೋಟ್ ಬರ್ತಾ ಇಲ್ಲ? ನೀವೇನು ಮಾಡಿದ್ದೀರಾ ನಾವು ಅದೇ ತೋರಿಸ್ತಾ ಇದ್ದೀವಿ, ನೀವು ಮಾಡದಿರೋದು ನಾವೇನು ತೋರಿಸ್ತಾ ಇಲ್ಲ. ಸೊ ಇಲ್ಲಿ ಫೇವರ್ ಮಾಡುವಂಥದ್ದು ಚಾನಲ್ ಮೇಲೆ ಎತ್ತದಂಥದ್ದು ಏನು ಬಂದಿದೆ ಅಂತ ಕ್ಲಿಯರಾಗಿ ಚೆನ್ನಾಗಿ ಉಗಿದ್ರು. ಅದು ಅರ್ಥ ಮಾಡ್ಕೊಬೇಕು. ಆಮೇಲೆ ಇನ್ನೊಂದು ಫೈನಲ್ ಆಗಿ ಹೇಳಿದ್ರು, ಇದೆಲ್ಲ ನೀವು ತಲೆಗೆ ಹಾಕೊಳ್ಳೋಕೆ ಹೋಗಬೇಡಿ, because ಈ ಥರದ್ದು ಯಾವುದು ನಡೆಯಲ್ಲ, ಇನ್ನೊಂದು ಸರಿ ಡಿಸ್ಕಷನ್ ಎಲ್ಲ ಎತ್ತಕ್ಕೆ ಹೋಗ್ಬಿಡಿ ಅಂತ ಕ್ಲಿಯರಾಗಿ ಹೇಳಿದ್ದಾರೆ. Because ಅದು ಯಾವುದು ವರ್ಕ್ ಆಗಲ್ಲ, ಸತ್ಯನೂ ಕೂಡ ಅಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದಮೇಲೆ ಮತ್ತೆ ಕಾವ್ಯ ಹತ್ರನೇ ಹೋಗ್ತಾರೆ. ಕಾವು ಕಾವು ನೆಕ್ಸ್ಟ್ ಎರಡನೇ ಟಾಪಿಕ್ ಯಾವ್ದಿರ್ಬೋದು ಅಂತ ಗೆಸ್ ಮಾಡಿ ಅಂತ ಹೇಳ್ತಾರೆ. ಅದಾದಮೇಲೆ ಗೆಸ್ ಮಾಡ್ತಾರೆ ಯಾರು, ಧ್ರುವಂತ ಏನು ರಾಶಿಕಾದು, ಏನ್ರಿ ನೀವು ಏನು ಎರಡನೇ ಸರಿ ಚಪ್ಪಾಳೆ ತಗೊಂಡ್ಬಿಡ್ತಿದ್ದೀರಾ ಹಾಗೆ ಹೀಗೆ ಅಂತ ಕಾವ್ಯ ಅವ್ರನ್ನ ರೇಗಿಸಿದ್ರು. ಕಾವ್ಯದ ಕೆಲವೊಂದು ಗೆಸ್ಸಿಂಗ್ ತುಂಬ ಚೆನ್ನಾಗಿರ್ತವೆ. ಓಕೆ, ಅದಾದಮೇಲೆ ಧ್ರುವಂತ ಏನು ರಾಶಿಕಾದು ಅದು ನಡೆಯುತ್ತೆ. ಅಲ್ಲಿ ಕೇಳ್ತಾರೆ ಧ್ರುವಂತಿಗೆ ಏನೇನಾಯಿತು ಏನಂತಂದಾಗ ಮೆಣಸಿನಕಾಯಿ ಟಾಸ್ಕಲ್ಲಿ, ಇಲ್ಲ ಸರ್ ಅದು ನಾನು ಏನೋ ಹೇಳಿಕ್ ಹೋದೆ, ಇವ್ರು ಏನೇನೋ ತಿಳ್ಕೊಂಡು ಸುಮ್ಮನೆ ಏನೋ ಹಾಕ್ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಅಲ್ಲಿ ಅಗೇನ್ ವಿ ಟಿ ಪ್ಲೇ ಮಾಡ್ತಾರೆ ಸ್ಪಂದನ ಅವ್ರ ಜೊತೆಗೆ. ಸೊ ಧ್ರುವಂತ್ ಡಿಸ್ಕಷನ್ ಮಾಡಿರುವಂಥದ್ದು ಅಲ್ಲಿ ಕ್ಲಿಯರ್ ಆಗಿದೆ. ಏನಂತಂದರೆ ಇವ್ನು ಹೇಳಿದಾನೆ ಅಂದರೆ ಫಸ್ಟು ರಾಶಿಕಾ ಅಭಿ ಹತ್ರ ಹೋದ್ಲು, ಅಲ್ಲಿ ವರ್ಕೌಟ್ ಆಗಿಲ್ಲ, ನಮ್ಮ ಹತ್ರ ಬಂದರು, ನಾವು ಅದಕ್ಕೆ ಯಾವುದಕ್ಕೂ ಸೇರಿಸಲ್ಲ, ನಮ್ಮ ಹತ್ರ ವರ್ಕೌಟ್ ಆಗಿಲ್ಲ, ಸೊ ಇವಾಗ ಸೂರಜ್ ಹತ್ರ ಹೋಗಿದ್ದಾರೆ ಅಂತ. ಈ ಡಿಸ್ಕಷನ್ ತುಂಬ ಹೋಯಿತು, ಬಟ್ ಕ್ಲಾರಿಟಿ ಸಿಗಲಿಲ್ಲ. ಇಬ್ರಿಗೂ ಕೂಡ ಅವಕಾಶ ಕೊಟ್ಟರು, ಒಂದು ಧ್ರುವಂತ್ಗೂ ಕೂಡ ಅವಕಾಶ ಕೊಟ್ಟರು ಆ್ಯಂಡ್ ರಾಶಿಕಾಗೂ ಕೂಡ ಅವಕಾಶ ಕೊಟ್ಟರು. ಬಟ್ ಯಾರೂ ಕೂಡ ಕ್ಲಿಯರ್ ಆಗಿ ಹೇಳಿಲ್ಲ ನನ್ನ ತಪ್ಪಿಲ್ಲ ಅಂತ. ಅಲ್ಲಿ ಪ್ರೂವ್ ಆಗಲಿಲ್ಲ. Because ಹೊರಗಡೆ ಕಾಣಿಸಿರುವಂಥದ್ದು ಏನು ಅಂತಂದರೆ ಈ ಪಂಚಾಯತಿಗಿಂತ ಮುಂಚೆನೂ ಕೂಡ ಅಷ್ಟೇ, ಇಬ್ಬರೂ ಕಡೆಯಿಂದ ಕೂಡ ತಪ್ಪಾಗಿದೆ, ಇಬ್ಬರು ಕೂಡ ಅದಕ್ಕೆ ಒಂದು ರೀತಿಯಲ್ಲಿ ಅದು ಟ್ರೈ ಟ್ರೈ ಅಂತ ಹೇಳಿದ್ರಲ್ಲ, ಸೊ ಅದು ಆಗಿದೆ ಅಂತಲೇ ಕ್ಲಿಯರಾಗಿ ಗೊತ್ತಾಗ್ತದೆ. ಇಬ್ಬರು ಕೂಡ ಯಾವ ಒಂದು ಟೈಮಲ್ಲಿ ಅದನ್ನು ಅಲ್ಲಗಳೆಯುವಂಥ ರೀತಿಯಲ್ಲಿ ನಡ್ಕೊಂಡಿಲ್ಲ. ಇಲ್ಲಿ ರಾಶಿಕಾ ಆದ್ರೂ ಆಗಿರ್ಬೋದು ಆ್ಯಂಡ್ ಧ್ರುವಂತ್ ಆದ್ರೂ ಆಗಿರ್ಬೋದು. ಧ್ರುವಂತ್ ಕಡೆ ನೋಡ್ತಾ ಇದ್ರೆ ಧ್ರುವಂತ್ ಸರಿ ಅಂತ ಅನ್ಸುತ್ತೆ, ರಾಶಿಕಾ ನೋಡ್ತಾ ಇದ್ರೆ ಸೊ ರಾಶಿಕಾ ಕಡೆ ಸರಿ ಅಂತ ಅನ್ಸುತ್ತೆ. ಎಲ್ಲರನ್ನೂ ಕೂಡ ಕಂಬೈನ್ ಮಾಡಿ ನೋಡಿದಾಗ ಖಂಡಿತವಾಗ್ಲೂ ಏನೋ ಒಂದು ನಡೆದಿದೆ ಅಂತ ಅಂತೂ ಗೊತ್ತಿದೆ. ಬಟ್ ರಾಶಿಕಾಗೆ ಕೊನೆ ಕೊನೆಗೆ ಸ್ವಲ್ಪ ಅಲ್ಲಿ ಅವಕಾಶ ಮಾಡ್ಕೊಳ್ಳಿಲ್ಲ. ಬಟ್ ರಾಶಿಕಾದ ಒಂದೇ ಒಂದು ಪ್ರಾಬ್ಲಮ್ ಏನು ಗೊತ್ತಾ, ಅವರ ಒಂದು ಬೆಲ್ಟ್ ಆದ್ರೂ ಆಗಿರ್ಬೋದು, ಬ್ರಷ್ ಆದ್ರೂ ಆಗಿರ್ಬೋದು, ಆ ಥಿಂಗ್ಸ್ಗಳನ್ನು ಅವರ ಬ್ಯಾಗಲ್ಲಿ ಇಟ್ಕೊಂಡಿರುವಂಥದ್ದು. ಆಮೇಲೆ ಅವರಿಗೆ ಮರ್ತಿರೋ ರೀತಿಯಲ್ಲೂ ಇಲ್ಲ, ಅವರು ಅವ್ರಿಗೆ ಗೊತ್ತಿದೆ ಆ ಒಂದು ಥಿಂಗ್ಸ್ಗಳನ್ನ ಅವ್ರ ಹತ್ರ ಇದೆ ಅಂತ. ಅಟ್ಲೀಸ್ಟ್ ಅದನ್ನು ಕಿತ್ತಾಟ ಇಷ್ಟೆಲ್ಲ ಆಗಿದೆ ಅಂತಂದಮೇಲೆ ಅದನ್ನು ಹೋಗಿ ವಾಪಸ್ ಏನೂ ಕೊಡಲಿಲ್ಲ ಅಂತಂದಾಗ ರಾಶಿಕಾ ಕಡೆಗೆ ತಪ್ಪಾಗಿ ಕಾಣಿಸುತ್ತೆ. Because ಇವ್ರಿಗೆ ಏನೋ ಬೇಕು ಅಂತಲೇ ಇಟ್ಕೊಂಡಿದ್ದಾರೆ ಅಂತ. ಇನ್ನು ಧ್ರುವಂತ್ ಅಂತ ಬಂದಾಗ ಸೊ ಅವ್ನು ಹೇಳ್ತಾನೆ, ಅವರು ಮುಂಚೆ ಮಾತಾಡಿಸ್ತಾ ಇದ್ರು, ಅದಾದಮೇಲೆ ಮಾತು ಬಿಟ್ಟರು because Suraj ಬಂದ ಅಥವಾ ಅಭಿ ಜಾಯಿಂಟ್ ಆದರು, ಅದಾದಮೇಲೆ ನಾನು ಹಿಂದೆ ಬರಬೇಕು ಅಂತ ಅವರು ನಿರೀಕ್ಷೆ ಮಾಡ್ತಾಯಿದ್ರು. ಸೊ ನಮಗೆಲ್ಲ ಹಿಂದೆ ಹೋಗುವಂಥದ್ದು ನೆಸೆಸಿಟಿ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಕೆಲವೊಂದು ಮಾತುಗಳಾಡಿದ್ರು. ಅಗೇನ್ ಹೇಳೋವಂಥದ್ದು ಏನು ಗೊತ್ತಾ, ಸುದೀಪ್ ಸರ್ ಅಲ್ಲಿ ಫುಲ್ ರೈಸ್ ಆಗಿದ್ರು. Because ಈ ವೇದಿಕೆ ಅನ್ನುವಂಥದ್ದು ಏನಿದೆ, ಸೊ ಏನಕ್ಕೆ ಬಂದಿದ್ರಾ, ಸೊ ಅದು ನಿಮ್ಮದು ಏನು ಇಂಟೆನ್ಷನ್ ಏನು, ನಿಮ್ಮ ಗುರಿ ಏನು, ನೀವು ಏನು ಮಾಡ್ತಾಯಿದ್ದೀರಾ, ಹಾಂ ಈ ವೇದಿಕೆನ ಏನಕ್ಕೆ ಮಿಸ್ಯೂಸ್ ಮಾಡ್ಕೊತೀರಾ ಅನ್ನೋದು ಸರಿ ಸರಿಯಾಗಿ ಹಾಕೊಂಡು ಹೋಗಿದ್ರು. ನಾನು ಇವಾಗಲೂ ಹೇಳ್ತಾ ಇದ್ದೀನಲ್ಲ, ಸೊ ಆ ಮ್ಯಾಟ್ರಲ್ಲಿ ಖಂಡಿತವಾಗಿ ನನ್ನ ಪ್ರಕಾರ ಇಬ್ಬರದ್ದು ಕೂಡ ತಪ್ಪಿದೆ. ರಾಶಿಕಾದಾದ್ರಾಗಿರ್ಬೋದು, ಧ್ರುವಂತದ್ರಾಗಿರ್ಬೋದು. ಚೆನ್ನಾಗಿದ್ದಾಗ ಎಲ್ಲರೂ ಕೂಡ ಚೆನ್ನಾಗಿದ್ರು. ಸೊ ಇವಾಗ ಏನೋ ಗದ್ದಲ ಆಯಿತು ಅಂತ ಹೇಳ್ಬಿಟ್ಟು ಸೊ ಒಬ್ಬರ ಮೇಲೆ ಒಬ್ಬರು ಹಾಕೊಂತಿದ್ದಾರೆ. ಅದಕ್ಕೆ ಸುದೀಪ್ ಸರ್ಗೆ ಕೋಪ ಬಂದಿರುವಂಥದ್ದು. ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿ ಮಾಡ್ಕೊಂಡ್ರು, ಬಟ್ ಇವಾಗ ಚೆನ್ನಾಗಿ ಆಗ್ತಾ ಇಲ್ಲ ಅಂತಂದಾಗ ಅಥವಾ ಕಿತ್ತಾಟ ಆಗಿದೆ ಅಂತಂದಮೇಲೆ ಒಬ್ಬರ ಮೇಲೆ ಒಬ್ಬರು ಹಾಕ್ತಿದ್ದಾರೆ. ಅದು ಆಮೇಲೆ ವೇದಿಕೆನೂ ಅದಲ್ಲ, ಸುಮ್ಮನೆ ಟೈಮ್ ಪಾಸ್ ಮಾಡಲಿಕ್ಕೆ, ಅದಕ್ಕೆ ಅಷ್ಟೊಂದು ರೈಸ್ ಆಗಿರುವಂಥದ್ದು. ಅದ್ರ ಜೊತೆಗೆ ಅದಾದಮೇಲೆ ಒಂದು ಘಟನೆ ನಡೆಯುತ್ತಲ್ಲ ಫುಲ್ ಹತ್ರ, ಧ್ರುವಂತ್ ಬಗ್ಗೆ ಇವರೆಲ್ಲ ರಾಶಿಕಾ ಆ್ಯಂಡ್ ರಿಷಾ ಅವರೆಲ್ಲ ಮಾತಾಡಿದ್ರು. ಹಂಗೆ ನೋಡೋಕೆ ಹೋದ್ರೆ ಅಲ್ಲಿ ರಾಶಿಕಾ ಧ್ರುವಂತ್ ಹೆಸರು ತಗೊಂಡಿಲ್ಲ. ಅಂದರೆ ರಾಶಿ ರಿಷಾ ಹೇಳಿರುವಂಥದ್ದು ಏನು ಅಂತಂದರೆ, ಸೊ ನೀನು ಒಂದು ಯಾವ್ದಾದ್ರು ಲವ್ ಟ್ರ್ಯಾಕ್ ಸ್ಟಾರ್ಟ್ ಮಾಡು, ಸೊ ನಿನಗೂ ಸರ್ವೈವ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆ ಧ್ರುವಂತ್ ಹೆಸರು ತೆಗೆದಿರುವಂಥದ್ದು ಅಭಿ, ಅಲ್ಲಿ ಧನುಷ್ ಕೂಡ ಇದ್ದ, ಸೂರಜ್ ಇದ್ರು. ಸೊ ಆ ಒಂದು ವಿಷಯನ ಧ್ರುವಂತ್ ಇಲ್ಲದಿರೋ ಟೈಮಲ್ಲಿ ಧ್ರುವಂತ್ ಬಗ್ಗೆ ಮಾತಾಡಿದಾಗ ಸೊ ಅಲ್ಲಿ ರಾಶಿಕಾ ಬೇರೆ ಅವನ್ನ ಬೇಕಂತ ಹೇಳ್ಬಿಟ್ಟು ವಾಂತಿ ಬರೋ ರೀತಿಯಲ್ಲೆಲ್ಲ ಮಾಡ್ತಾರೆ. ಸೊ ಅದು ಸ್ವಲ್ಪ ಜಾಸ್ತಿನೇ ಕ್ಲಾಸ್ ತೊಗೊಂಡ್ರು ಅಂತ ನನಗನ್ಸುತ್ತೆ. ಸೊ ರಾಶಿ ಜಸ್ಟ್ ಹೇಳಿರುವಂಥದ್ದು ರಾಶಿಕಾ ಲವ್ ಟ್ರ್ಯಾಕ್ ಸ್ಟಾರ್ಟ್ ಮಾಡುವಂತ, ಅಂದರೆ ಮೆಂಟಾಲಿಟಿ ಅರ್ಥ ಆಗುತ್ತೆ ಇಲ್ಲಿ. ಸೊ ಹಿಂದಿಂದೊಂದು ಮ್ಯಾಟ್ರಿಗೆ ಲಿಂಕ್ ಮಾಡಿದ್ರೆ ಅಲ್ಲೂ ಮಾಡಿರ್ಬೋದು ಅಂತ ಅನ್ಸುತ್ತೆ ಧ್ರುವಂತ್ ಜೊತೆಗೆ ರಾಶಿಕಾ. ಸೊ ಏನಕ್ಕೆ ಇಲ್ಲ ಅಂತಂದ್ರೆ ಏನಕ್ಕೆ ಆ ಥಿಂಗ್ಸ್ಗಳೆಲ್ಲ ಇಟ್ಕೊಂತಿದ್ಲು? ಸೊ ಇಲ್ಲಿ ಏನಾಗುತ್ತೆ ಅಂದರೆ ಒಂದಕ್ಕೊಂದು ಲಿಂಕ್ ಮಾಡಿದಾಗ ಸೊ ರಾಶಿಕನ್ನು ತಪ್ಪಿದೆ, ಧ್ರುವಂತದ್ದು ತಪ್ಪಿದೆ.
ಜೊತೆಗೆ ಈ ಕಡೆಗೆ ಯಾರು ರಿಷಾದು ತಪ್ಪಿದೆ. ಈ ಒಬ್ಬ ವ್ಯಕ್ತಿ ಇಲ್ಲದೇ ಇರೋ ಟೈಮಲ್ಲಿ ಸೊ ಅವನ ಬಗ್ಗೆ ಅಷ್ಟೊಂದು ಕೆಟ್ಟದಾಗಿ ಮಾತಾಡುವಂಥ ಅವಶ್ಯಕತೆ ಏನಿತ್ತು? ಆಮೇಲೆ ನಿಮ್ಮನ್ನು ಸೇವ್ ಮಾಡಬೇಕು ಅಂತಂದಾಗ ಅಲ್ಲಿ ಡೈರೆಕ್ಟ್ ಮೀನ್ಸ್ ಎವಿಕ್ಟ್ ಮಾಡಬೇಕು ಅಂತಂದಾಗ ಗಿಲ್ಲಿ ಹೊಡೆದಾಗ ಸೇವ್ ಮಾಡಿ ಅಂತ ಅಲ್ಲಿ ಧ್ರುವಂತದ್ದು ಕೂಡ ಒಂದು ಒಂದು ಓಟಿತ್ತು. ಸೊ ಆ ಒಂದು ಓಟಿಗೆ ನೀವೇನು ಬೆಲೆ ಕೊಟ್ರಿ? ಅವನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರಿ, ಅವ್ನು ಇದ್ದಾಗ ಮಾತಾಡಬೇಕಾಗಿತ್ತು. ಸೊ ಅವನು ಒಬ್ಬನಿಗೆ ಯಾರೋ ಅಪ್ಪನಿಗೆ ಹುಟ್ಟಿದವನೇ. ಸೊ ಅಷ್ಟೊಂದೆಲ್ಲ ಕೆಲವೊಂದು ಸ್ವಲ್ಪ ಫುಲ್ ರೈಸ್ ಆಗಿದ್ರು ಸುದೀಪ್ ಸರ್. ಅಷ್ಟೊಂದು ಏನಕ್ಕೆ ರೈಸ್ ಆದ್ರು ಅಂತ ನನಗೂ ಕೂಡ ಪ್ರಶ್ನೆ ಅದು. ಅಷ್ಟೊಂದು ರೈಸ್ ಆಗುವಂಥ ಅವಶ್ಯಕತೆ ಇರಲಿಲ್ಲ, ಬಟ್ ಸಿಕ್ಕಾಪಟ್ಟೆ ರೈಸ್ ಆಗಿಬಿಟ್ರು, ಅದು ಯಾಕೆ ಅಂತ ಗೊತ್ತಿಲ್ಲ. ಸೊ ಆ ಒಂದು ವಿಷಯ ಆದಮೇಲೆ ಇಲ್ಲಿ ಇನ್ನೊಂದು ಒಳ್ಳೆ ವಿಟಿ ಪ್ಲೇ ಮಾಡ್ತೀನಿ ಪ್ಲೇ ಮಾಡ್ತೀನಿ ಅಂತ ಹೇಳಿ ರಕ್ಷಿತಾ ಆ್ಯಂಡ್ ಗಿಲ್ಲಿ ಅವರ ಒಂದು ವಿಟಿನ ಪ್ಲೇ ಮಾಡ್ತಾರೆ. ಸೊ ಅಲ್ಲಿ ಆಲ್ರೆಡಿ ಗೊತ್ತಿದೆ ನಿಮಗೆ ಏನು ವಿಷಯ ಅಂತೇಳಿ. ಸೊ ಅಲ್ಲಿ ಕೇಳ್ತಾರೆ, ಸೊ ಹೇಗಿತ್ತು ಸೂರಜ್ ಅಂತ ಕೇಳ್ತಾರೆ. ಸೊ ಫನ್ನಿ ಆಗಿತ್ತು ಸರ್, ಬಟ್ ಹೊರಗಡೆಗೆ ಫುಲ್ ಹೀಟ ಡಿಸ್ಕಷನ್ ನಡೀತಾ ಇತ್ತು ಅಂತ ಹೇಳಿದ್ರು. ಆ್ಯಂಡ್ ಅಲ್ಲಿ ಧನುಷಿಗೂ ಕೂಡ ಕೇಳ್ತಾರೆ, ನಾ ಇಲ್ಲ ಸರ್ ನಾನು ಹೇಳಿದೆ, ಸೊ ಅದು ಆ ಥರ ಹೇಳ್ಕೊಳ್ಬೇಡ, ನೀವು ಏನು ಹೇಳ್ಕೊಟ್ಟಿಲ್ಲ ಅಂದ್ರೂ ಅದು ನಿನ್ನ ಮೇಲೆ ಬರುತ್ತೆ ಅನ್ನೋ ರೀತಿಯಲ್ಲಿ. ಅದಾದಮೇಲೆ ಅಲ್ಲಿ ಸುದೀಪ್ ಸರ್ ಹೇಳ್ತಾರೆ ಅಶ್ವಿನಿ ಆ್ಯಂಡ್ ಅವ್ರ ಟೀಮ್ಗೆ, ಸೊ ನಿಮ್ಮ ಟೀಮಲ್ಲಿ ಒಬ್ಬರು ಸ್ಲೀಪರ್ ಸ್ಲೀಪರ್ ಸೆಲ್ ಥರ ಒಬ್ರು ಇದ್ರು ಅಂತ. ಸೊ ಅವಾಗ ಅಶ್ವಿನಿ ಹೇಳುವಂಥದ್ದು, ಸೊ ಹೌದು ಸರ್, ಅವಳಿಂದ ತುಂಬ ಪ್ರಾಬ್ಲಮ್ ಆಯಿತು, ಯಾವುದೇ ಡಿಸ್ಕಷನ್ ಕೂಡ ಒಪ್ಕೊತಾ ಇರಲಿಲ್ಲ, ಆಟದಲ್ಲೂ ಕೂಡ ಆಸಕ್ತಿ ಇರಲಿಲ್ಲ, ಸೊ ಟೀಮ್ ಜೊತೆಗೂ ಕೂಡ ಇರಲಿಲ್ಲ, ಎಲ್ಲೆಲ್ಲೋ ಹೋಗ್ತಾ ಇದ್ಲು, ಎಲ್ಲೇನೋ ಮಾಡ್ತಾ ಇದ್ಲು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆ್ಯಂಡ್ ಅಲ್ಲಿ ಸುದೀಪ್ ಸರ್ ಇನ್ನೊಂದ್ಸರಿ ಹೇಳ್ತಾರೆ, ಫಸ್ಟ್ ಕ್ವಶನ್ ಇತ್ತ ಅಂತ ಕೇಳ್ತಾರೆ, ಅಂದರೆ ಸ್ಲೀಪರ್ ಸೆಲ್ ಇತ್ತ ಅಂತಾರೆ. ಜಾನ್ವಿ ಇತ್ತು, ಅಶ್ವಿನಿ ಇತ್ತು, ಧ್ರುವಂತ್ ಇತ್ತು ಅಂತಾರೆ. ರಕ್ಷಿತ್ ಅವರೇ ಇತ್ತ ಅಂತ ಕೇಳಿದಾಗ ಗಿಲ್ಲಿ ಕಡೆ ನೋಡ್ತಾಳೆ. ಗಿಲ್ಲಿ ಕಡೆ ನೋಡ್ಬಿಟ್ಟು ಗೊತ್ತಿಲ್ಲ ಸಾರ್ ಅಂತ ಒಂದ್ ಸ್ವಲ್ಪ ಇನ್ನೋಸೆಂಟ್ ಆಗಿ ಹೇಳ್ತಾರೆ. ನನಗ್ ಗೊತ್ತಿದೆ, ನಿಮಗ್ ಗೊತ್ತಿದೆ ಅಂತ ನನಗ್ ಗೊತ್ತಿದೆ, ಇತ್ತು ಅಂತ ಹೇಳ್ತಾರೆ ಕ್ಲಿಯರ್ ಆಗಿ ಅಲ್ಲಿ. ಅದಾದ್ಮೇಲೆ ಒಂದು ಚಿಕ್ಕಪ್ಪನ ಕತೆ ಬೇರೆ ಹೇಳ್ಬಿಟ್ಟು ಒಂದು ಹಾಳು ಮಾಡ್ಲಿಕ್ಕೆ ಅಂತಾನೆ ಹೋಗಿರೋ ರೀತಿನ ಅಂತ ಹೇಳ್ತಾರೆ ಇಂಡೈರೆಕ್ಟ್ ಆಗಿ. ಅವರ ರಕ್ಷಿತ ಹೇಳುವಂಥದ್ದು, ನಾನು ಹಾಳು ಮಾಡಬೇಕು ಅಂತ ಹೋಗಿಲ್ಲ ಸರ್ ಅಂತ ಕೇಳಿದಾಗ ಮತ್ತೆ ಪದೇ ಪದೇ ಗಿಲ್ಲಿ ಕಡೆ ನೋಡುವಂಥ ಅವಶ್ಯಕತೆ ಏನಿತ್ತು ಅಂತ ಕೇಳ್ತಾರೆ. ಆಮೇಲೆ ಕಿವಿನಲ್ಲಿ ಅಲ್ಲಿ ಮಾತಾಡುವಂಥದ್ದು ಅವಶ್ಯಕತೆ ಏನಿತ್ತು ಟಾಸ್ಕ್ ಮಧ್ಯೆ ಅಂತ ಕೂಡ ಕೇಳ್ತಾರೆ. ಅಂಡ್ ನೀವಿಬ್ರು ಸೇರಿ ಇರಿಟೇಟ್ ಮಾಡಬೇಕು ಅಂತಾನೆ ಇದನ್ನೆಲ್ಲ ಮಾಡೋದಾ ಅಂತ ಕೇಳಿದಾಗ ರಕ್ಷಿತಾ ಹೇಳ್ತಾರೆ ಹೌದು ಅಂತ ಹೇಳ್ತಾರೆ. ನಿಮ್ಮನ್ನು ಇದೇ ಥರ ಮಾಡಿದ್ರೆ, ಇರಿಟೇಟ್ ಮಾಡಿದ್ರೆ ನೀವು ಸುಮ್ಮನೆ ಬಿಡ್ತೀರಾ ಅಂತ ಕೇಳ್ತಾರೆ. ಆಮೇಲೆ ಸ್ವಂತ ಟೀಮ್ನ, ನಿಮ್ಮ ಟೀಮ್ನ ನೀವೇ ಏನಕ್ಕೆ ಇರಿಟೇಟ್ ಮಾಡಬೇಕು ಅಂತ ಕೇಳ್ತಾರೆ. ಆ್ಯಂಡ್ ಅಲ್ಲಿ ಉತ್ತರ ಅಂತೂ ಖಂಡಿತವಾಗ್ಲೂ ಯಾರು ನಮ್ಮ ರಕ್ಷಿತಾ ಕಡೆಯಿಂದ ಬರಲ್ಲ, because ತಪ್ಪಾಗಿದೆ ತಪ್ಪಾಗಿದೆ ಅಂತ ಕೇಳ್ಕೊಬೋದಾಗಿತ್ತು. ಬಟ್ ತಪ್ಪು ಆದರೂ ಕೂಡ ಏನು ಗೊತ್ತಿಲ್ಲ ಅನ್ನೋ ರೇಂಜಿಗೆ ನಾಟಕ ಮಾಡುವಂಥದ್ದು ಇದೆಯಲ್ಲ, ಅದು ಇನ್ನೊಂದು ಸ್ವಲ್ಪ ಕೆರಳಿಸುತ್ತೆ. ಒಂದ್ಸರಿ ಅಲ್ಲಿ ಸುದೀಪ್ ಸರ್ ಕೇಳಿದ ತಕ್ಷಣ ನೀವು ಬೇರೆಯವ್ರಿಗೆ ಇರಿಟೇಟ್ ಮಾಡಬೇಕು ಅಂತ ಅಂತಾನೆ ಮಾಡ್ತೀರಾ ಇದನ್ನ ಇಬ್ಬರು ಸೇರಿ ಅಂತಂದರೆ ಹೌದು ಅಂದರು. ಅಲ್ಲೇ ಸ್ವಲ್ಪ ಅವ್ರಿಗೆ ಪಿತ್ತ ನೆತ್ತಿಗಿರುತ್ತೆ. ಅದೆಲ್ಲ ಆದಮೇಲೆ ಇಷ್ಟೆಲ್ಲ ಒಪ್ಕೊಂಡಿದ್ದಾದ್ಮೇಲೆ ಒಪ್ಕೊಂಡಿದ್ದಾದ್ಮೇಲೂ ಕೂಡ ಸೊ ನೀವು ಸೈಲೆಂಟ್ ಆಗಿರ್ತೀರಾ, ತಪ್ಪಾಯಿತು ಸರ್ ಕ್ಷಮೆ ಇರಲಿ ಅಂತ ಕೇಳೋದು ಬಿಟ್ಬಿಟ್ಟು ಏನು ಗೊತ್ತೇ ಇಲ್ಲ ಅನ್ನೋ ರೇಂಜಿಗೆ ಇದ್ದಾಗ ಏನಾಗುತ್ತೆ ಅಂದರೆ ಇನ್ನೊಂಚೂರು ಪಿತ್ತ ನೆತ್ತಿಗಿರುತ್ತೆ. ಸೊ ಅವಾಗ ಗಿಲ್ಲಿ ಹತ್ರ ಹೋಗ್ತಾರೆ. ಗಿಲ್ಲಿ, ನಿಮ್ಮ ಸ್ವಂತ ವಂಶದ ಕುಡಿ ಏನೋ ಸ್ವಲ್ಪ ಉತ್ತರ ಕೊಡಲಿಕ್ಕೆ ಪದಾರ್ಥ ಇದೆ, ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳ್ತಾರೆ. Because ಇಲ್ಲಿ ಗಿಲ್ಲಿ ಖಂಡಿತವಾಗ್ಲೂ ತುಂಬ ದೊಡ್ಡ ತಪ್ಪು ಮಾಡ್ತಿದ್ದಾನೆ. ಒಂದು, ಎರಡನೇ ಸಾರಿ ಇದು ನನ್ನ ಪ್ರಕಾರ ಲಾಸ್ಟ್ ವೀಕಲ್ಲೂ ಕೂಡ ರಕ್ಷಿತಾ ಕಡೆ ಅವಳು ಕಾರಣದಿಂದನೇ ಉಗಿಸ್ಕೊಂಡ ಗಿಲ್ಲಿ, ಇವಾಗಲೂ ಕೂಡ ಅಷ್ಟೇ ರಕ್ಷಿತಾಯಿಂದನೇ ಉಗಿಸ್ಕೊಂತಿದ್ದಾನೆ. ಆ್ಯಂಡ್ ರಕ್ಷಿತಾ ಕೂಡ ಅಷ್ಟೇ ಗಿಲ್ಲಿ ಕಡೆಯಿಂದನೇ ಉಗಿಸ್ಕೊಂತಿರೋವಂಥದ್ದು. ಸ್ವಲ್ಪ ಸಹವಾಸ ಅಥವಾ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಗಿಲ್ಲಿ ರಕ್ಷಿತಾ ಬಿಟ್ಟು ಅಂತ ನನಗನ್ಸುತ್ತೆ. ಸಪೋರ್ಟ್ ಮಾಡಲಿ, ಬಟ್ ಎಲ್ಲದಕ್ಕೂ ನಾನು ರಕ್ಷಿತಾಗೆ ಸಪೋರ್ಟ್ ಮಾಡ್ತೀನಿ ಅನ್ನೋಂಥದ್ದು ತಪ್ಪಾಗುತ್ತೆ. ಕೆಲವು ಕಡೆಗೆ ಅವಳು ತಪ್ಪು ಇರುತ್ತೆ, ಸೊ ಅದಕ್ಕೆ ಎಲ್ಲದಕ್ಕೂ ಹೋಗಿ ಸಪೋರ್ಟ್ ಮಾಡ್ತೀನಿ ಗಿಲ್ಲಿ, ಎದುರುಗಡೆ ಇರೋರು ಅಪೋಸಿಟ್ ಇರೋವಂಥ ಒಂದು ಕ್ಯಾಂಡಿಡೇಟ್ ನಮ್ಗೆ ಇಷ್ಟ ಆಗಲ್ಲ ಅಂತಂದಾಗ ಹಂಗೆ ಪ್ರಾಬ್ಲಮ್ ಆಗುತ್ತೆ. ಓಕೆ, ಅದನ್ನು ಅರ್ಥ ಮಾಡ್ಕೊಬೇಕು. ಎಲ್ಲ ಟೈಮಲ್ಲೂ ಕೂಡ ಗಿಲ್ಲಿ ಸರಿಯಾಗಿರಲ್ಲ, ಕೆಲವುದ್ರಲ್ಲಿ ಕೂಡ ತಪ್ಪಿರ್ಬೋದು. ಸೊ ಅದನ್ನು ಗಿಲ್ಲಿ ಅರ್ಥ ಮಾಡ್ಕೊಬೇಕು. ನಾನು ಸುಮ್ಮನೆ ಒಬ್ಬರನ್ನ ಸಪೋರ್ಟ್ ಮಾಡೋಕೆ ಹೋಗ್ತೀನಿ ಅಂತಂದಾಗ ತಪ್ಪಾಗುತ್ತೆ. ಅಲ್ಲಿ ಮಾಳಿಗೂ ಕೂಡ ಸಪೋರ್ಟ್ ಮಾಡ್ಲಿಕ್ಕೆ ಹೋಗಿ ಸಿಗಾಕಂಡ, ರಕ್ಷಿತಾಗ ಸಪೋರ್ಟ್ ಮಾಡ್ಲಿಕ್ಕೆ ಹೋಗಿ ಅಗೇನ್ ತಗ್ಲಾಕಂಡ. ತಪ್ಪು ಅನ್ನೋದನ್ನ ತಪ್ಪು ಅಂತ ಬಿಟ್ಬಿಡ್ಬೇಕು. ಅದನ್ನ ಅದು ಎಲ್ಲದಕ್ಕೂ ಸಪೋರ್ಟ್ ಮಾಡಬಾರ್ದು. ಅಶ್ವಿನಿ ನಮಗೆ, ಜಾನ್ವಿ ನಮಗೆ, ರಾಶಿಕಾ ನಮಗೆ ಆಗಲ್ಲ ಅಂತಂದಾಗ ಅವ್ರ ವಿರುದ್ಧ ಯಾರು ಏನೇ ಮಾತಾಡಿದ್ರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತೀನಿ ಅನ್ನೋದ್ರು ಈ ಥರ ಬಂದು ತಗ್ಲಾಕೊಂತಾರೆ. ಹೆಲ್ಪ್ ಮಾಡಪ್ಪ, ಇವಾಗ ಅವ್ರಿಗೇನೋ ಗೊತ್ತಾಗ್ತಿಲ್ವಂತೆ, ಸೊ ಇಬ್ಬರು ಸೇರ್ಕೊಂಡೆ ಅಲ್ವಾ ಮಾಡಿದ್ದು, ಸೊ ಇವಾಗ ಹೇಳಿ ಅಂತ ಹೇಳ್ತಾರೆ. ಎಲ್ಲಿ ಹೇಳ್ತಾರೆ? ತಪ್ಪಾಗಿದೆ ಅಲ್ಲಿ ಖಂಡಿತವಾಗ್ಲು. ಅವಾಗ ಇನ್ನೂ ಒಂದು ಕೇಳ್ತಾರೆ, ಸೊ ನಿಮ್ಗೆ ಯಾವಾಗ ಅನ್ನಿಸ್ತು ಸರ್ ನಾನು ಇರಿಟೇಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಂ, ಅವಾಗ ಇನ್ನೂ ಬಿಡ್ ಬಿಡ್ತಾರ ಸುದೀಪ್ ಸರ್ ಅವರು? ಆಲ್ರೆಡಿ ಅಲ್ಲಿ ರಿಷಾ ಆ್ಯಂಡ್ ರಾಶಿಕಾ ವಿಷಯದಲ್ಲೇ ಪಿತ್ತ ನೆತ್ತಿಗೆರುತ್ತೆ ಅವ್ರಿಗೆ. ನಿನ್ ನನಗೆ ಇವಾಗ ಪಿತ್ತ ನೆತ್ತಿಗೆರುತ್ತಲ್ಲ, ಸೊ ಅದಕ್ಕಿಂತ ಮುಂಚೆ ಅನ್ನಿಸ್ತಮ್ಮ ಅಂತ ಹೇಳಿದ್ರು. ಅದೆಲ್ಲ ಆದಮೇಲೆ ಕೂಡ ತಿರ್ಗಾ ತಿರ್ಗಾ ನಗಾಡ್ತಾರೆ. ಇದಕ್ಕೆಲ್ಲ ಏನು ಹೇಳ್ತಾರೆ ಹೇಳಿ? ಹಾಂ, ಅಮಾಯಕರು ಅಂತ ಹೇಳ್ಬೇಕಾ, ಇನ್ನೋಸೆನ್ಸ್ ಅಂತ ಹೇಳ್ಬೇಕಾ? ಬೇರೆ ಟೈಮಲ್ಲೆಲ್ಲ ತುಂಬ ದೊಡ್ಡ ದೊಡ್ಡ ಡೈಲಾಗ್ಗಳು, ಮಾತುಗಳು, ವೈಯಾರಗಳೆಲ್ಲ ಮಾತಾಡ್ತಾರೆ. ಇಲ್ಲಿ ಬಂದಾಗ ಏನಕ್ಕೆ ಮಾತಾಡಲ್ಲ? ಆ ವಿಷಯ ವಿ ಟಿ ಪ್ಲೇ ಮಾಡಿದಾಗ್ಲೇ ರಕ್ಷಿತಾದ ಮೈಂಡ್ ವಾಯ್ಸ್ ಓಡ್ತಾ ಇತ್ತು, ಏನು ಕಾರಣ ಕೊಡೋಣ ಏನಿಲ್ಲ ಅನ್ನುವಂಥದ್ದು. ಅಲ್ಲಿ ರಕ್ಷಿತಾ ಕಡೆಯಿಂದನೇ ಪ್ರಾಬ್ಲಮ್ ಆಗಿರುವಂಥದ್ದು. ಅಲ್ಲಿ ಸುದೀಪ್ ಸರ್ ಇನ್ನೊಂದು ಹೇಳ್ತಾರೆ, ಅಲ್ಲಿ ಇದಕ್ಕೆ ಒಂದೆರಡು ಪ್ರಶ್ನೆಗಳಿಗೆ ಉತ್ತರ ಕೊಟ್ಬಿಡಿ, ನಿಮ್ಗೆ ಬಿಟ್ಬಿಡ್ತೀನಿ, ಜಸ್ಟಿಫಿಕೇಶನ್ ಕೊಡಿ ಅಂತ ಹೇಳ್ತಾರೆ. ಒಂದು, ಸೊ ಟೀಮ್ ಚೂಸ್ ಮಾಡಿರುವಂಥ ಅಗೇನೆಸ್ಟ್ ಹೋಗೋಕೆ ಏನು ಕಾರಣ ಅಂದರೆ, ಟೀಮ್ ಮುಂಚೆನೇ ಒಂದು ಹೆಸರನ್ನ ಚೂಸ್ ಮಾಡಿರ್ತಾರೆ, ಸೊ ಅದ್ರ ಅಗೇನೆಸ್ಟ್ ಹೋಗ್ಲಿಕ್ಕೆ ನಿಮ್ಗೆ ಏನು ಕಾರಣ? ಒಂದು ಸುದಿ ಆ್ಯಂಡ್ ಅಭಿ ಅಂತ ಚೂಸ್ ಮಾಡಿರ್ತಾರೆ, ಆ ಹೆಸರುಗಳ ಅಗೇನೆಸ್ಟ್ ಹೋಗ್ಲಿಕ್ಕೆ ಏನು ಕಾರಣ? ಜೊತೆಗೆ ಆ ಹೆಸರುಗಳ ಅಗೇನೆಸ್ಟು ಸೊ ನೀವು ಚೂಸ್ ಮಾಡಿರೋ ಹೆಸರಿಗೆ ಏನು ಕಾರಣ ಅಂತ ಕೇಳ್ತಾರೆ. ಸೊ ಅಲ್ಲಿ ಸುದಿ ಆ್ಯಂಡ್ ಅಭಿ ಅಂತ ಚೂಸ್ ಮಾಡಿರ್ತಾರೆ, ಅದನ್ನ ಬಿಟ್ಟು ಸೊ ರಘು ಅಂತ ಹೆಸರು ತಗೊಂತಾರೆ ಇಲ್ಲಿ. ಸೊ ಅದಕ್ಕೊಂದು ಕಾರಣ ಕೊಟ್ಬಿಡಿ ಅಂತ ಹೇಳಿದ್ರೆ ಒಂದು ಕಾರಣ ಕೊಡ್ತಾರೆ. ಅದೇನೊಂದು ಅಭಿ ಆ್ಯಂಡ್ ರಘು ಅಂತ ಬಂದಾಗ ಸೊ ಅಭಿ ಎಫರ್ಟ್ ಹಾಕ್ತಾ ಇದ್ದಾರೆ ಆ್ಯಂಡ್ ಚರ್ಚೆ ಅಂತ ಬಂದಾಗ ಎಲ್ಲದೂ ಇನ್ವಾಲ್ವ್ ಆಗ್ತಾರೆ, ಬಟ್ ಅವ್ರ ಎಫರ್ಟ್ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಅವತ್ತು ಹೇಳಿರುವಂಥ ರೀಸನ್ ಇಲ್ಲೂ ಕೂಡ ಹೇಳ್ತಾರೆ. ರಘು ಅಂತ ಬಂದಾಗ ಸೊ ಅಲ್ಲಿ ರಘುಗೆ ಎಫರ್ಟ್ ಇಲ್ಲ, ಆಮೇಲೆ ಕಿಚ್ಚನ ಚಪ್ಪಾಳೆ ತಗೊಂಡಿದ್ದಾರೆ, ಕ್ಯಾಪ್ಟನ್ ಆಗಿದ್ದಾರೆ, ಎಲ್ಲ ಓಕೆ, ಎಫರ್ಟ್ ಇಲ್ಲ, ಯೋಗ್ಯತೆ ಇಲ್ಲ, ಹಾಗೆ ಹೀಗೆ ಕೆಲವೊಂದು ಮಾತುಗಳು ಬಂತು. ಅಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ರಘುಗೆ ಅದು ಏನಕ್ಕೆ ತಗೊಂಡ್ರು ಅರ್ಥ ಆಗ್ತಿಲ್ಲ ನನಗೆ, ಅಭಿಗೆ ಏನಕ್ಕೆ ಸೇವ್ ಮಾಡಲಿ ಅಂತ ಗೊತ್ತಾಗ್ತಿಲ್ಲ, ಅವ್ರ ಪ್ಲಾನ್ ಏನು ಅಂತಾನೂ ಗೊತ್ತಿಲ್ಲ. ಬಟ್ ಅಲ್ಲಿ ಖಂಡಿತವಾಗ್ಲೂ ಕಾವ್ಯ ಅವ್ರ ಹತ್ರ ಡಿಸ್ಕಷನ್ ಮಾಡೋ ಟೈಮಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ ಅಂತ ಒಪ್ಕೊಂಡ್ರು. ಅದ್ರ ಜೊತೆಗೆ ಇನ್ನೊಂದು ಮಾತುಗಳು ಕೆಲವೊಂದು ಹೇಳ್ತಾರೆ ಅಲ್ಲಿ ನಾಮಿನೇಷನ್ ಮಾಡಿದ್ದಾದ್ಮೇಲೆ. ಸೊ ಅಲ್ಲಿ ನನ್ನ ಫಾಲೋವರ್ಸ್ ನಿಮಗೆ ಸೇವ್ ಮಾಡ್ತಾರೆ, ಏನು ತಲೆ ಕೆಡಿಸ್ಕೋಬೇಡಿ, ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳಾಡ್ತಾರೆ. ಸೊ ಅದು ಇಲ್ಲಿ ಪ್ರಾಬ್ಲಮ್ ಆಗಿರೋದು. ಇಷ್ಟೊಂದು ನಾಮಿನೇಷನ್ ಅಂತ ಬಂದಾಗ ಯಾಕೆ ಅಷ್ಟೊಂದು ನೆಗ್ಲಿಜೆನ್ಸಿ ಮಾಡಿದ್ರಿ ಅನ್ನುವಂಥದ್ದು ಸುದೀಪ್ ಸರ್ದು ಕ್ವಶನ್. ಯಾಕಂದರೆ ನಾಮಿನೇಷನ್ ಅಂತ ಮಾಡಿದ್ಮೇಲೆ ಆ ವ್ಯಕ್ತಿ ಇನ್ ಕೇಸ್ ಆ ವಾರ ಚೆನ್ನಾಗಿ ಆಡಿಲ್ಲ ಅಂತ ಇಟ್ಕೊಳ್ಳೋಣ, ಅವಾಗ ಏನಾಗುತ್ತೆ, ಆ ಮನುಷ್ಯ ಎಲಿಮಿನೇಟ್ ಆಗಿ ಹೋಗ್ತಾನೆ. ಡಿಸರ್ವಿಂಗ್ ಇರೋವಂಥವನು ರಘು ಅವರು. ರಘು ಬಿಟ್ಟು ಬೇರೆಯವ್ರನ್ನ ಬೇಕಾದ್ರೂ ಚೂಸ್ ಮಾಡ್ಬೋದಾಗಿತ್ತಲ್ಲಿ, ಬಟ್ ಅಲ್ಲಿ ಯಾರು ರಕ್ಷಿತಾ ರಘು ಅವ್ರನ್ನ ಚೂಸ್ ಮಾಡ್ತಾಳೆ. ಡಿಸರ್ವಿಂಗ್ ಇರೋವಂಥ ಮನುಷ್ಯನ ಏನಕ್ಕೆ ನೀವು ನಾಮಿನೇಟ್ ಮಾಡಿದ್ರಿ ಅಂತ ಸುದೀಪ್ ಸರ್ ಪ್ರಶ್ನೆ ಆಗಿರುವಂಥ. ನಾಮಿನೇಷನ್ ಅನ್ನುವಂಥದ್ದು ಈ ಒಂದು ಪ್ರೋಗ್ರಾಮ್ನ ಒಂದು ಕೋರ್ ಪಾಯಿಂಟ್ ಅದು ಈ ಬಿಗ್ ಬಾಸ್ದು. ಅದನ್ನೇ ನೀವು ಇಷ್ಟೊಂದು ನೆಗ್ಲಿಜೆನ್ಸಿಯಿಂದ ನೀವು ಏನಕ್ಕೆ ಮಾಡ್ತಿದ್ದೀರಾ ಅಂತ ಅರ್ಥ ಆಗ್ತಿಲ್ಲ ಅಂತ ಅಲ್ಲಿ ಹೋಗಿದ್ರು. ಅದಾದಮೇಲೆ ಕಳಪೆ ಆ್ಯಂಡ್ ಉತ್ತಮ ಬಗ್ಗೆನೂ ಕೂಡ ಡಿಸ್ಕಷನ್ ಮಾಡ್ತಿದ್ದೀರಾ, ಹಾಗೆ ಹೀಗೆ ಎಲ್ಲ ಮಾತುಗಳು ಹೇಳಿದ್ದಾರೆ. ಬಟ್ ಇನ್ನೊಂಚೂರು ಅದನ್ನು ಜೋರಾಗಿ ಹೇಳ್ಬೇಕಾಗಿತ್ತು ಅಂತ ನನಗನ್ಸುತ್ತೆ. ಅಂಡ್ ಅದಾದಮೇಲೆ ಜನಗಳ ಒಂದು ಚಪ್ಪಾಳೆ ಇದೆಯಲ್ಲ, ಅದನ್ನು ನೀವು ಅಷ್ಟು ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗ್ಬೇಡಿ. ಒಂದು ಅದನ್ನು ಎರಡು ಅರ್ಥ ಇರ್ಬೋದು, ಒಂದು ನೀವು ಚೆನ್ನಾಗಿ ಆಡ್ತಿದ್ದೀರಂತ, ಇನ್ನೊಂದು ನೀವು ಚೆನ್ನಾಗಿ ಆಡ್ತಾರ ಜಲ್ದಿ ಭಾಷಣ ಮುಗಿಸ್ಲಿ ಬೇಗ ಹೊಂಟೋಗ್ಲಿ ಅನ್ನೋ ರೀತಿಯಲ್ಲಾದರೂ ಕೂಡ ಇರ್ಬೋದು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆ್ಯಂಡ್ ಕೊನೆ ಕೊನೆಗೆ ಒಂದು ಹತ್ತು ನಿಮಿಷ ಹೇಳಿದ್ರಲ್ಲ ಪಾಠ, ತುಂಬ ಚೆನ್ನಾಗಿ ಹೇಳಿದ್ರು. ಈ ವೇದಿಕೆ ನಿಮಗೆ ಗೆಲ್ಲೋದಕ್ಕೆ ಬಂದಿದ್ದೀರಾ, ಏನಕ್ಕೆ ಬಂದಿದ್ದೀರಾ, ಗುರಿ ತಲೆಯಲ್ಲಿ ಇಟ್ಕೊಳ್ಳಿ, ಸುಮ್ಮನೆ ಇಲ್ಲದೇ ಇರೋವಂಥ ವಿಷಯಗಳು ತಲೆ ಹಾಕಕ್ಕೆ ಹೋಗ್ಬೇಡಿ. ಅದ್ರ ಜೊತೆಗೆ ಗಿಲ್ಲಿ ಆ್ಯಂಡ್ ರಕ್ಷಿತಾದ ಬಂದಾಗ ಸೊ ನಿಮಗೆ ಒಳ್ಳೇದು ಮಾಡಿದಾಗ ನಾವೇ ಬೆನ್ನು ತಟ್ಟಿದ್ದೀವಿ, ಚಪ್ಪಾಳೆ ತಟ್ಟಿದ್ದೀವಿ, ಇವಾಗ ತಪ್ಪು ಮಾಡಿದ್ದೀರಾ ಅದನ್ನ ತಿದ್ಕೊಳ್ಳಿ ಅಂತ ಕೆಲವೊಂದು ಮಾತುಗಳು ಹೇಳಿದ್ರು. ಆಮೇಲೆ ಗಿಲ್ಲಿ ಅಂತ ಬಂದಾಗ ನಿಮ್ಮದು ಸ್ವಭಾವನೇ ಕಾಮಿಡಿ ಮಾಡುವಂಥದ್ದು, ತಮಾಷೆ ಮಾಡುವಂಥದ್ದು ಮಾಡಿ, ಬಟ್ ಅದು ಯಾವುದೇ ಅತಿರೇಕಕ್ಕೆ ಹೋಗಬಾರ್ದು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆ್ಯಂಡ್ ಕೊನೆ ಹತ್ತು ನಿಮಿಷ ಇತ್ತಲ್ಲ, ಅದನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಸ್ಪರ್ಧಿಗಳು ಒಳಗಡೆ ಚೆನ್ನಾಗಿ ಆಡ್ಬೋದು ಅಂತ ನನಗನ್ಸುತ್ತೆ. ಬಟ್ ಅದನ್ನು ಫಾಲೋ ಮಾಡ್ತಾರಾ ಮಾಡಲ್ವಾ ಅನ್ನುವಂಥದ್ದು ಸೊ ಮುಂದಿನ ದಿನಗಳಿಗೆ ಗೊತ್ತಾಗುತ್ತೆ. ಅಗೇನು ಹೇಳ್ತಾ ಇದ್ದೀನಿ, ಗಿಲ್ಲಿ ಸ್ವಲ್ಪ ರಕ್ಷಿತಾದಿಂದ ಸಪ್ರೇಟಾಗಿ ಆಡಬೇಕೆ ಹೊರತು ಎಲ್ಲದಕ್ಕೂ ಕೂಡ ಸ್ಟ್ಯಾಂಡ್ ತೊಗೊತೀನಿ ಅಂಥೇಳಿ ಸಿಕ್ ಸಿಕ್ಕವ್ರಿಗೆ ಸಿಕ್ ಸಿಕ್ಕಂಗೆ ಸ್ಟ್ಯಾಂಡ್ ತೊಗೊಳ್ಳೋವಂಥದ್ದು ನನ್ನ ಪ್ರಕಾರ ತಪ್ಪು. ಅವನು ತಪ್ಪಾಗಿ ಕಾಣಿಸ್ತಾನೆ, ಅವನ ಆಟ ತುಂಬ ಚೆನ್ನಾಗಿ ಆಡ್ತಾವನೆ, ಎಲ್ಲ ಓಕೆ, ಬಟ್ ಎರಡೇ ತಪ್ಪು ಮಾಡ್ತಿರೋವಂಥದ್ದು. ಒಂದು, ಅವನು ಸುಮ್ಮನೆ ಅನವಶ್ಯಕವಾಗಿ ಕೆಲವು ವಿಷಯಗಳಿಗೆ ತಲೆ ಹಾಕ್ತಿದ್ದಾನೆ. ಆಮೇಲೆ ಇನ್ನೊಂದು ಟಾಸ್ಕು ಅಂತ ಬಂದಾಗ, ಚಟುವಟಿಕೆ ಅಂತ ಬಂದಾಗ ಕೆಲವು ಟೈಮಲ್ಲಿ ಅತಿರೇಕ ಮಾಡ್ತಿದ್ದಾನೆ. ಅದೆರಡು ಬಿಟ್ಟರೆ ಅವನನ್ನು ಹಿಡಿಯೋರು ಯಾರು ಸದ್ಯಕ್ಕೂ ಯಾರೂ ಇಲ್ಲ. ಬಟ್ ಆ ಒಂದೆರಡು ತಪ್ಪುಗಳು ಎಲ್ಲೋ ಮೇ ಬಿ ಮುಳ್ಳು ಆಗ್ಬೋದು ಅಂತ ನನಗನ್ಸುತ್ತೆ. ಸೊ ಅದನ್ನು ಏನಾದರೂ ಅವನು ಎಲಿಮಿನೇಟ್ ಮಾಡಿದ್ರೆ ಅವೆರಡು ಒಂದು ವಿಷಯಗಳನ್ನು ಅವನು ಬಿಗ್ ಬಾಸ್ ವಿನ್ನರ್ ಅಂತಲೇ ಹೇಳ್ತೀನಿ. ಓಕೆ, ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.